ಪ್ರಿಯ ವೀಕ್ಷಕರೇ, ಇವತ್ತು ನಾವು ಸಾಗರ ತಾಲೂಕಿನ ಗೌತಂಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಸಂಗಣ್ಣನ ಕೆರೆಯಲ್ಲಿದ್ದೇವೆ. ಹೆಡತ್ರಿ ದೇವರಾಜ್ ರವರು ಇವತ್ತು ನಮ್ಮ ಅತಿಥಿ. ಕೃಷಿ ಜಗತ್ತಿನಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ದಿನಕ್ಕೊಂದು ಕೃಷಿಕರನ್ನು ಭೇಟಿ ಮಾಡುತ್ತಿರುವಂತಹ ವಿಚಾರ ತಮಗೆ ತಿಳಿದೇ ಇದೆ. ಇವತ್ತು ನಮ್ಮ ಸಮೀಪದ ಸಂಗಣ್ಣನ ಕೆರೆಯ ಹೆಡತ್ರಿ ದೇವರಾಜ್ ಅವರಿಗೆ ಭೇಟಿ ಮಾಡಿದ್ದೇನೆ. ಅಣ್ಣ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತೇನೆ.
ಸ್ವಾಗತ.
ಕೃಷಿ ಬದುಕಿನ ಚಟುವಟಿಕೆಗಳನ್ನು ನಿರಂತರವಾಗಿ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತಾ ಇದ್ದೇವೆ. ನಮ್ಮ ಚಾನೆಲ್ಗೆ ಮೊಟ್ಟ ಮೊದಲ ಬಾರಿಗೆ ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಹಾಗೂ ಫಾಲೋ ಮಾಡೋದನ್ನು ದಯವಿಟ್ಟು ಮರೆಯಬೇಡಿ. ನಮ್ಮ ಈ ಪ್ರಯತ್ನಕ್ಕೆ ತಮ್ಮ ಸಹಭಾಗಿತ್ವ ಲೈಕ್ ಮತ್ತು ಶೇರ್ ಆಗಿರುತ್ತೆ. ಈಗ ನಾನು ನಿಮ್ ಪರಿಚಯ ನಂತರದಲ್ಲಿ ಮಾಡ್ಕೊಂಡೆ, ನೀವೇ ಪರಿಚಯ ಮಾಡ್ಕೊಳ್ರಿ ಅಂತ ಹೇಳಿದ್ರೆ ದೇವರಾಜಣ್ಣ ಹೆಂಗ್ ಪರಿಚಯ ಮಾಡಕ್ ಇಷ್ಟಪಡ್ತೀರಿ?
ಹ್ಮ್ ಹ್ಮ್ ನಾನು ಸಂಗಣ್ಣಕೆರೆ ನಿವಾಸ ನಮ್ಮದು, ಗೌತಮ್ಪುರ ವಾಸಿ ಅಲ್ಲ, ಗೌತಮ್ಪುರ ಅಂಚೆ ಸಂಗಣ್ಣಕೆರೆ ವಾಸಿ.
ಹಾ. ಹ್ಮ್.
ನಾವು ಹೆಡ್ತಿರಿ ಮನೆತನದವರು.
ಹ್ಮ್.
ನಾವು ಕೃಷಿನೇ ನಂಬಿ ಬಂದವರು.
ಹೆಡತ್ರಿ ಮನೆತನ ಅಂದ್ರೆ ಏನು?
ಹೆಡ್ತಿರಿ ಮನೆತನ ಅಂದ್ರೆ ಅದು ಹಿಂದಾರಿದ್ದ ಮನೆತನದ ಹೆಸರು ಇದೆ.
ಹಾ ಹಾ ಹಾ.
ಅದು ನಮ್ದು ಸಣ್ಣ ಚಿಕ್ಕ ಪುಟ್ಟ ಜಮೀನಲ್ಲೇ ನಾವು ಕೃಷಿ ನಂಬಿಕೊಂಡು ಬಂದಿದ್ದೀವಿ.
ಅನಾದಿ ಕಾಲದಿಂದ ಬಂದಂತ ಹೆಸರ ನಿಮ್ದು?
ಹೌದೌದೌದೌದು.
ಎಷ್ಟು ತಲೆಮಾರಿರ್ಬೋದು ನಿಮಗೆ?
ನನಗೆ ಗೊತ್ತಿದ್ದಂಗೆ ಈಗ ಒಂದು 2 ತಲೆಮಾರು ಆಗಿದೆ. ಅದ್ರ ಹಿಂದೆ ಆಗಿದೆ, ಗೊತ್ತಿಲ್ಲ.
ಎಷ್ಟಿತ್ತೋ ಗೊತ್ತಿಲ್ಲ.
ಮುಳುಗಡೆಯಾಗಿ ಬಂದವರು ನಾವು.
ನೀವು ಮುಳುಗಡೆ ಪ್ರದೇಶದವರು.
ಹೌದೌದು.
ನಿಮ್ಮ ಕುಟುಂಬದ ವಿಶೇಷತೆ ಏನು?
ನಮ್ಮ ಕುಟುಂಬದ ವಿಶೇಷ ಅಂದ್ರೆ ಒಂದು 45 ಮನೆ ಇದ್ದೀವಿ. ಒಂದೇ ದೇವರು ನಮ್ದು.
ಹಾ ಹಾ.
45 ಮನೆಯಲ್ಲಿ ಒಂದೇ
ಹೆಡತ್ರಿ ಮನೆ ದೇವರನ್ನು ನಂಬುವಂತ ನಿಮ್ಮ ಕುಟುಂಬ, ಕೃಷಿನೇ ನಿಮ್ಮ ಮೂಲ ಕಸುಬು.
ಕುಟುಂಬ. ಮೂಲ ಅದು ಹುಟ್ಟ ಕಸುಬೆ ಅದು ನಮ್ದು, ಬೇರೆ ಏನೂ ಇಲ್ಲ ನಮ್ದು.
ಈ ಕೃಷಿ ಜಮೀನ್ ನೀವು ಬಂದು ತಗೊಂಡಿದ್ದೀರಲ್ಲ, ಇದು ಮುಳುಗಡೆ ಪ್ರದೇಶದಿಂದ ಬಂದ.
ಮುಳುಗಡೆ ಇದ್ದೇ ನಮ್ಗೆ ಕೊಟ್ಟಿದ್ದೀವಿ.
ಹಾ ಹಾ ಹಾ.
ಮುಳುಗಡೆ ಪ್ರದೇಶ ಮುಳುಗಡೆ ಆಗಿ ಬಂದ್ಮೇಲೆ ನಮ್ಮ ತಂದೆಯವರು ಇದನ್ನ ಉಳಿಸ್ಕೊಂಡು ಬಂದಿದ್ರು.
ನಿಮ್ ತಂದೆಯವರು ಬಂದಿದ್ರ? ಎಷ್ಟು ಎಕರೆ ಕೊಟ್ಟಿದ್ದಾರೆ ನಿಮಗೆ?
ನಮ್ಮ ತಂದೆಯವರಿಗೆ 5 ಎಕರೆ ಕೊಟ್ಟಿದ್ರು ಇಲ್ಲಿ ಬಗರಕೊಮ್ಮ ಅಲ್ಲ, ಸ್ವಂತ ಖಾತೆ ಜಮೀನು 5 ಎಕರೆ.
ಎಷ್ಟ್ ಜನ ಅಣ್ಣ?
ನಾವು 5 ಜನ ಅಣ್ಣ ತಮ್ಮದಿರು.
ಈಗ ಎಷ್ಟು ಹಂಚ್ಕೊಂಡು ಎಷ್ಟು ಬಂದಿದೆ?
ಒಂದೊಂದು ಎಕರೆ ಬಂದಿದೆ, ಒಂದೊಂದೇ ಎಕರೆ ಬಂದಿದೆ.
<laughs> ಈಗ ನೀವೆಲ್ಲ ಬಗರು ಕುಮ್ಮೊಳಗೆ ಒತ್ತುವರಿ ಮಾಡಿ ಈ ತರ ಏನಾದ್ರು ಬೇರೆ?
ಹಾ ಹಾ ಹೌದು. ಬಗರಕ್ಕೊಮ್ಮ ಒತ್ತುವರಿ ಮಾಡಿ ನಮ್ಮ ಕಾಗೋಡಜ್ಜನವರು ಅವರು ನಮಗೆ ಖಾತೆನೂ, ಬಂಗಾರಪ್ಪನವ್ರು ಮುಖ್ಯಮಂತ್ರಿ ಆದಾಗ ಖಾತೆನೂ ಮಾಡಿಸ್ಕೊಟ್ರು. ಅದನ್ನು ಬಂಗಾರಪ್ಪ ಅಜ್ಜಿ ಮುಖ್ಯಮಂತ್ರಿ ಆದಾಗ ಖಾತೆ ಮಾಡಿಸ್ಕೊಟ್ರು.
ಹಾ,
ನಾವು ಇವತ್ತು ಕಾಗೋಡಜ್ಜನ ಬಂಗಾರಪ್ಪನ ನೆನೆಬೇಕು.
ನಿಮ್ಮ ಜಮೀನಿನ ಮೂಲ ಹಕ್ಕು ಪತ್ರ ನೀಡಿದವರು ಇವರೇ ಎರಡು ಮಹಾ ಧೀಮಂತ ನಾಯಕರು.
ಹಾ ಹೌದು. ಹಾ ಧೀಮಂತ ನಾಯಕರು, ಬೇರೆ ನಿನ್ನೆ ಯಾರೂ ಇಲ್ಲ.
ಈಗ ಕೃಷಿ ಜೀವನದಲ್ಲಿ ಎಷ್ಟು ಎಕರೆ ಜಮೀನು ಒಟ್ಟು ಇದೆ ಈಗ?
ನಂದು ಒಂದು 4 ಎಕರೆ ಇದೆ.
4 ಎಕರೆ ಜಮೀನು ಇದೆ.
4 ಎಕರೆ ಇದೆ. ಒಂದು 2 ನಾನು ಅಡಿಕೆ ಬೆಳೀತಾ ಇದ್ದೀನಿ.
ಏನೇನ್ ಮಾಡ್ತಾ ಇದ್ದೀರಿ?
ಒಂದು 2 ಎಕರೆ ಅಡಿಕೆ ಇದೆ, ತೆಂಗಿದೆ. ಅಲ್ಲಿದ್ದ ಮತ್ತೆ ಸಣ್ಣ ಪುಟ್ಟ ಹಣ್ಣು ಗಿಡ ಎಲ್ಲ, ಚಿಕ್ಕು ಗಿಡ ಇದೆ, ಚಿಕ್ಕು ಇದೆ.
ಚಿಕ್ಕು ಗಿಡ ಸುಮಾರು ಮಾಡ್ತಾ ಇದ್ದೀರಿ.
ಹೌದು, ಚಿಕ್ಕು ಇದೆ ಆಯ್ತು, ಗೇರ್ ಗಿಡ ಇದೆ ಆಯ್ತು, ಮತ್ತೆ ಪಪ್ಪಾಯ ಬೆಳಿತೇವೆ.
ಚಿಕ್ಕು ಗಿಡ ಆಯ್ತು, ಗೇರ್ ಗಿಡ ಆಯ್ತು, ಪಪ್ಪಾಯಿ ಬೆಳಿತೀರಿ.
ಅಲ್ಲಿದ್ದ ಇದು ಬಾಳೆ ಬೆಳಿತೀವಿ.
ಬಾಳೆ ಆಯ್ತು,
ಸಣ್ಣ ಪುಟ್ಟ ಹಣ್ಣಿನ ಗಿಡ ಎಲ್ಲ ಇದಾವೆ.
ಅಡಿಕೆ ಆಯ್ತು, ಅದು ಹೇಳ್ಕೊಳ್ಳಿ.
ಹಾ. ಅಡಿಕೆನೂ ಬೆಳಿತೀವಿ, ತೆಂಗು ಬೆಳೆದಿದೀವಿ, ಬಾಳೆ ಬೆಳೆದಿದ್ದೀವಿ, ಚಿಕ್ಕು ಬೆಳೆದಿದ್ದೀನಿ, ಕೆಲವು ಹೂವಿನ ಗಿಡಗಳೆಲ್ಲ ಬೆಳೆದಿದ್ದೀನಿ, ಲಿಂಬು ಇದೆ, ಲಿಂಬುನೂ ಇದೆ.
ಕೃಷಿ ಆಸಕ್ತಿ ಜೊತೆಗೆ ಮತ್ಯಾವ ಆಸಕ್ತಿ ಇದೆ ನಿಮಗೆ?
ನಮಗೆ ಭತ್ತದ್ದು ಒಂದಿದೆ ಅಷ್ಟೇ, ಭತ್ತ ಬೆಳಿತಿದೀವಿ.
ಈ ಕೃಷಿ ಆಸಕ್ತಿ ಬಿಟ್ಟು ಮತ್ಯಾವ ಆಸಕ್ತಿ ಇದೆ?
ಕೃಷಿ ಆಸಕ್ತಿ ಬಿಟ್ರೆ ನಮಗ್ ಮುಂದೆ ಯಾವುದು ಗೊತ್ತಿಲ್ವ.
ಜೀವನದ ಪ್ರಾರಂಭನೂ ಕೃಷಿ, ಜೀವನದ ಅಂತ್ಯನೂ ಕೃಷಿನೇ.
ಜೀವನದ ಕೃಷಿನೇ ಕೃಷಿನೇ ಕೃಷಿನೇ.
ಕೃಷಿ ಜೀವನದಲ್ಲಿ ಎಷ್ಟು ಸಂತೋಷವಾಗಿದ್ದಾರೆ ದೇವರಾಜಣ್ಣ ಅಂತ ಕೇಳಿದ್ರೆ ನಿಮ್ಮ ಉತ್ತರ ಏನು?
ಅಂದ್ರೆ ಚಿಕ್ಕ ಪುಟ್ಟ ತೊಂದರೆಗಳು ಬರುತ್ತೆ, ಈಗ ಸುಖವಾಗಿದ್ದೀವಿ.
ಈ ಕೃಷಿಕರಿಗೆ ತೊಂದರೆ ಅಂತ ಹೇಳಿದ್ರೆ ಯಾವ ತರ ತೊಂದರೆ ಬರ್ಬೋದು?
ಇದು ಕೆಲವೇ ಏನಾಗುತ್ತಂದ್ರೆ ನಾವು ಬೆಳೆದದ್ದು ಟೈಮ್ನಲ್ಲಿ ರೇಟ್ ಸಿಕ್ಕಲ್ಲ ಬಜಾರಲ್ಲಿ, ನಾವು ಅಡ್ಡ ದುಡ್ಡಿಗೆ ಕೊಟ್ಟು ಬರ್ಬೇಕಾಗತ್ತೆ ರೈತರು. ಅದು ಒಂದು ಕಷ್ಟ ಅನಿಸ್ತಿದೆ ನಮ್ಗೆ. ಹ್ಮ್ ಹ್ಮ್
ನಾನ್ ನಿಮಗೆ ಒಂದ್ ಪ್ರಶ್ನೆ ಕೇಳ್ತೀನಿ. ನೀವಿಷ್ಟು ನಿಮ್ಮ ಕೃಷಿ ಒಳಗೆ ನಮಗೆ ಯಾವ್ದಾದ್ರು ಒಂದು ಕೃಷಿಯ ಮಾಹಿತಿ ಸಂಪೂರ್ಣವಾಗಿ ಕೊಡ್ರಿ ಅಂತ ಕೇಳಿದ್ರೆ ಯಾವ ಕೃಷಿ ಮಾಹಿತಿ ಸಂಪೂರ್ಣವಾಗಿ ಕೊಡ್ತೀರಿ?
ಹ್ಮ್ ಹ್ಮ್ ನಾವು ಇತ್ತು ತೆಂಗಿನ ಗಿಡದ ಕೊಡ್ತೀನಿ.
ಏನ್ ತೆಂಗಿನ ಗಿಡದ ಮಾಹಿತಿ?
ತೆಂಗಿನ ಗಿಡದ್ದು ಅಂದ್ರೆ ಬೇಸಿಗೆ ತಿಂಗಳಲ್ಲಿ ಅದಕ್ಕೆ ಸುತ್ತ ಒಂದು ಕಟ್ಟೆ ಮಾಡಿ, ಅದಕ್ಕೆ ಇದೇ ತೋಟಕ್ಕೆ ನೀರು ಹೊಡೆಯೋ ಜಾಗದಲ್ಲಿ ಇರೋ ಅಂತದಾದ್ರೆ ಕಟ್ಟೆ ಮಾಡಿ ಅದಕ್ಕೆ ಒಂದು ವಾರದ 15 ದಿವಸ ನೀರು ಬಿಡೋದು ಬೇಡ. ಸಗಣಿಯನ್ನು ಹಸುವಿನ
ಎಷ್ಟು ತೆಂಗಿನ ಗಿಡ ಇದೆ ಮೊದಲ ಪ್ರಶ್ನೆ.
ನಮ್ಮಲ್ಲಿ ಒಂದು 60 ಗಿಡ ಇದಾವೆ ನನ್ನ.
ಈಗ ತೆಂಗಿನ ಗಿಡ ನೀವು ಸಂಪೂರ್ಣ ಮಾಹಿತಿ ಕೊಡ್ತೀರ ಅಂತ ಹೇಳಿದಾಗ ನಾನು ಪ್ರಾರಂಭದಿಂದ ಅಂತ್ಯದವರೆಗೆ ಕೇಳಬೇಕು ಅಂತ ಇಷ್ಟಪಡ್ತೀನಿ.
ಹಾ, ಆಯ್ತು, ಸಂತೋಷಕ್ಕೆ.
ಈಗ ತೆಂಗಿನ ಮರ ಆಯ್ಕೆ ಮಾಡ್ಬೇಕಾದ್ರೆ ಯಾವ ತರ ತೆಂಗಿನ ಮರ ಗಿಡವಾಗಿ ಆಯ್ಕೆ ಮಾಡ್ಬೇಕು?
ನಾವು ರೈತರಾದವರು ನಮ್ಗೆ ಯಾಮಾರ್ಸಿ ಹೋಗೋರು ಭಾರಿ ಜನ ಇರ್ತಾರೆ. ಅದರಲ್ಲಿ ನಾವು ರೈತರಾದವರು ಬುದ್ಧಿವಂತಿಕೆ ಮಾಡಿ ನಾವು ತಗೋಬೇಕು. ಒಂದು ಎರಡು ಗಿಡ ತಗೊಂಡೆ, 600 ರೂಪಾಯಿ ಒಂದು ಗಿಡ ಕೊಟ್ಟು 1200 ರೂಪಾಯಿ ಕೊಟ್ಟು ತಗೊಂಡೆ. ಅದು ನಾನು ಒಂದ್ ಕಡೆ ಬೇರೆ ಕಡೆ ನೋಡಿದ್ದೆ, ಆ ಗಿಡ ನನಗೀಗ ಫಲ ಕೊಡ್ತಾ ಇದೆ.
ಎಷ್ಟು ವರ್ಷಕ್ಕೆ ಫಲ ಬರ್ತದೆ?
3 ವರ್ಷಕ್ಕೆ ಬಂತದು.
ಒಂದು ತೆಂಗಿನ ಗಿಡ 3 ವರ್ಷದಲ್ಲಿ ಫಲ ಪ್ರಾರಂಭ ಮಾಡಿದೆ.
3 ವರ್ಷಕ್ಕೆ ಮಾಡಿದೆ, 3 ವರ್ಷಕ್ಕೆ ಬರ್ತಾ ಇದೆ. ಅಂದ್ರೆ ಅದಕ್ಕೆ ಶ್ರಮ ಪಟ್ಟಿದ್ದೀನಿ ನಾನು, ನೀರು ಕೊಟ್ಟಿದ್ದೀನಿ, ಅದಕ್ಕೆ ಕೃಷಿ ಮಾಡ್ತಾ ಇದ್ದೀನಿ.
ಏನ್ ಓ ಬರೀ 3 ವರ್ಷಕ್ಕೆ ಬರುತ್ತೆ ಅಂತ ಹಾಕಿದ್ರೆ ಬರಲ್ಲ.
ಬರಲ್ಲ, ಅದಕ್ಕೆ ಶ್ರಮ ಪಟ್ಟಿದ್ದೀನಿ. 3 ವರ್ಷಕ್ಕೆ ಬರುತ್ತೆ ಅಂದ್ರೆ ಅಷ್ಟೇ ನಾನು ಶ್ರಮ ಪಟ್ಟೆ.
ಆ ಗಿಡ ನೀವು ಆಯ್ಕೆ ಮಾಡ್ಬೇಕಾದ್ರೆ ಏನ್ ನೋಡಿ ಆಯ್ಕೆ ಮಾಡಿದ್ರಿ?
ನಾನು ಒಂದು ಜಾಗದಲ್ಲಿ ನೋಡಿದ್ದೆ, ನಾನು ಕೃಷಿ ಕೇಂದ್ರದಲ್ಲಿ ಆ ಗಿಡದ ಹೆಸರು ನಾನು ಒಂದು ಚೀಟಿಲಿ ಬರ್ಸ್ಕೊಂಡು ಬಂದಿದ್ದೆ. ಅದೇ ಗಿಡನೇ ತರ್ಬೇಕಂತ ಒಂದು ತಲೆಯಲ್ಲಿತ್ತು ನನಗೆ, ಅದೇ ಗಿಡನೇ ತಂದು ನಟ್ಟಿದ್ದೀನಿ.
ಈಗ ನೀವು ಯಾವ ಜಾತಿ ಗಿಡ ನೋಡಿದ್ರಿ, ಆ ಜಾತಿ ಗಿಡ ತಂದಿ ಯಶಸ್ಸು ಗಳಿಸಿದ್ದೀರಿ.
ಹೌದು ಹೌದು.
ಯಾವ ತರ ಕೃಷಿ ಮಾಡ್ಬೇಕು ಅನ್ನೋ ಎರಡನೇ ಪ್ರಶ್ನೆ.
ಹಾ
ಗಿಡ ತಂದಾಯ್ತು, ಎಷ್ಟು ಅಡಿ ಆಳ ಹೊಡೆದಿ ನೆಡಬೇಕು?
ಅದಕ್ಕೊಂದು 3 ಅಡಿ ಆಳ ಹೊಡಿಬೇಕು ಸಂಪೂರ್ಣ.
3 3 3 ಸಮಚೌಕ, ಆಳವಾಗಿಯೂ 3 ಅಡಿ.
3 3 3 ಅಡಿ.
ಓಕೆ.
ಸಗಣಿ ಗೊಬ್ಬರವನ್ನು ಅದಕ್ಕೆ ಫಸ್ಟ್ ಸ್ಟಾರ್ಟ್ ಅಲ್ಲಿ
ಬುಡ ಭಾಗದಲ್ಲಿ ಸಗಣಿ ಗೊಬ್ಬರ ಹಾಕ್ಬೇಕು.
ಹಾಕ್ಬೇಕು. ಉಪ್ಪು.
ಸಗಣಿ ಗೊಬ್ಬರ ಅದು ಹುಡಿ ಹುಡಿ ಆಗಿರ್ಬೇಕು ಅಥವಾ ಮುದ್ದೆ ಆಗಿರ್ಬೇಕು?
ಹುಡಿ ಹುಡಿ ಇರಬೇಕು, ಹುಡಿ ಇರಬೇಕು.
ಹಾ ಹಾ ಗೊಬ್ಬರದ ಗುಂಡಿ ಒಳಗೆ ಆರಿದಂತಹ ಹುಡಿ ಗೊಬ್ಬರ ತೆಗೆದುಕೊಂಡು ಎಷ್ಟು ಅಡಿ, ಅರ್ಧ ಅಡಿ ಹಾಕ್ಬೇಕಾ?
ಹುಡಿ ಇರಬೇಕು. ಅರ್ಧ ಅಡಿ. ಈಗ ಒಂದ್ 2 ಬುಟ್ಟಿ ಹಾಕಿದ್ರೆ ಸಾಕು.
2 ಬುಟ್ಟಿ ಎಷ್ಟು ಚೌಕದಲ್ಲಿ ಬರುತ್ತೆ?
2 ಬುಟ್ಟಿ ಹಾಕಿ ನೆಟ್ಟು ಅದು ಸಂಪೂರ್ಣ ಮೆಟ್ಟಬೇಕು ಬುಡನ, ಗಿಡ ನೆಟ್ಕೊಂಡು ಅದ್ರ ಬೇರೆ.
ಫಸ್ಟ್ ಹಾ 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 ಈಗ ನಾವು ಒಂದು ಗೊಬ್ಬರ ಹಾಕಿದ್ವಿ. ಗೊಬ್ಬರ ಹಾಕಿದ್ರೆ ಮತ್ತದ್ರ ಮೇಲೆ ಏನ್ ಹಾಕ್ಬೇಕು?
ಗೊಬ್ಬರ ಹಾಕಿದ್ರ ನಂತರ ಒಂದು ಅರ್ಧ ಅಡಿ ಮಣ್ಣು ಹಾಕಿ ಬಿಟ್ಬಿಡ್ಬೇಕು. ಒಂದು ವರ್ಷ ತನಕ ಈ ತೆಗೆದಿದ್ ಮಣ್ಣೆ ಹಾಕ್ಬೋದು,
ಯಾವ ಮಣ್ಣು ಹಾಕ್ಬೇಕು? ಈ ತೆಗ್ದಿದ್ ಮಣ್ಣೆ? ಹಾ ಹಾ ತೆಗ್ದಿದ್ ಮಣ್ಣು ಮತ್ತೊಂದ್ ಸ್ವಲ್ಪ ಅದ್ರ ಮೇಲೆ ಹಾಕ್ಬೇಕು.
ಹಾಕ್ಬಿಡ್ಬೇಕು. ಒಂದು ವರ್ಷದ ತನಕ ಅದನ್ನ ಏನು ಮಾಡೋದ್ ಬೇಡ, ನೀರೊಂದು ಕೊಡ್ತಾ ಇದ್ರೆ ಆಯ್ತು.
ಆ ನೀರ್ ಹಾಕಿ ಆ ನೀರೊಳಗೆ ಈ ತೆಂಗಿನ ಗಿಡ ಆ ಸಸಿ ನೆಡಬೇಕು.
ನೆಡಬೇಕು.
ನೆಟ್ಟಿ ಆ ತೆಂಗಿನ ಸಸಿಯ ಎಷ್ಟು ಭಾಗದವರೆಗೆ ಮಣ್ಣು ಹಾಕ್ಬೇಕು?
ಒಂದು ತೆಂಗಿನ ಗೋಟೆ ಇರುತ್ತಲ್ಲ ಕಾಯು, ಅದು ಕಂತ್ಬೇಕು,
ಹಾ, ಅದಕ್ಕೆ ಸ್ವಲ್ಪ ಬಿಟ್ಟು ಕೆಳಗ್ ಆ ಮಣ್ಣು ಹಾಕಿದ್ರ ಮೇಲೆ ತುಳಿಬೇಕಾ?
ಬಿಟ್ಟು ಕೆಳಗೆ ತುಳಿಬೇಕು. ತುಳಿಬೇಕು.
ಎಷ್ಟು ತುಳಿಬೇಕು?
ಏನು ಒಂದು 2 ನಿಮಿಷ ತುಳಿದ್ರೆ ಆಗ್ತದೆ ಸುತ್ತ.
ಆ ಮಣ್ಣು ಗಟ್ಟಿ ಆಗುವವರೆಗೆ ಆ ಮಣ್ಣು ಕೂರ್ಬೇಕು, ಆ ಗೋಟ್ ಅಲ್ಲಾಡಬಾರ್ದು ಅನ್ನೋ ಉದ್ದೇಶನ.
ಅದು ಟೈಟ್ ಕೂರ್ಬೇಕು ಗೋಟು. ಕೂರ್ಬೇಕು, ಆಳಾಡಬಾರದು. ಹೌದು,
ಬೇರ್ ಬಂದಿರುವಂತಹ ಸಸಿ ತಗೋಬೇಕು, ಬೇರ್ ಬರ್ದೇ ಇದ್ರು ನಡೆಯತ್ತ?
1 2 ಬೇರು ಬರುತ್ತೆ, ಅಂಥದನ್ನು ತಗೊಂಡ್ರೆ ಆಯ್ತು.
ಓ, ಯಾವ ಸಸಿಗೆ
ಇಲ್ಲ ಅಂದ್ರೆ ನಮ್ಗೆ ಯಾಮಾರಿಸ್ತಾರೆ ಅದನ್ನ.
ಒಂದೆರಡ್ ಮೂರ್ ಬೇರ್ ಬಂದಿರತ್ತೆ ಅಂತ ಬೇರು ಎಷ್ಟು ದಿನಕ್ಕೆ ಆ ಬೇರ್ ಬಿಡತ್ತೆ ಅಂತ ಅನ್ಸತ್ತೆ?
ಅಂತ ಸಸಿಗಳನ್ನು ತಗೋಬೇಕು. ಕನಿಷ್ಠ ಅಂದ್ರೆ ಒಂದು ತಿಂಗಳು ಬೇಕು ಅದು ಕೆಳಗಡೆ ಹೋಗಕ್ಕೆ, ಹೊಸದಾಗಿ ಹೋಗಕ್ಕೆ ಒಂದು ತಿಂಗಳು ಬೇಕು, ಒಂದು ತಿಂಗಳು ಬೇಕು.
ಒಂದು ತಿಂಗಳು. ಏನ್ ಈ ಗೊಬ್ಬರ ಬಿಟ್ಟು ಮತ್ತೆ ಯಾವ ಗೊಬ್ಬರ ಹಾಕ್ಬೇಕು?
ನಾನು ಕುರಿ ಗೊಬ್ಬರ ಹಾಕಿದ್ದೀನಿ ತೆಂಗಿನ ಗಿಡಕ್ಕೆ.
ಈ ಸಸಿ ನೆಟ್ಟ ತಕ್ಷಣ ಆ ಗೊಬ್ಬರ ಹಾಕ್ಬೇಕು ಅಂತಾದ್ರೆ ಕುರಿ ಗೊಬ್ಬರ ಆಗಿರ್ಲಿ, ಕೋಳಿ ಗೊಬ್ಬರ ಆಗಿರ್ಲಿ, ಈ ಗಿಡ ಬಿಟ್ಟು ಎಷ್ಟು ದೂರದಲ್ಲಿ ಹಾಕ್ಬೇಕು ಅಥವಾ ಬುಡಕ್ಕೆ ತಾಕ್ಸ್ ಹಾಕ್ಬೇಕಾ?
ಹೌದು, ನಮಗೆ ಈಗ ಕೆಲವರು ಮಾಹಿತಿ ಹೇಳಿದ್ರು ಸ್ವಲ್ಪ ಬಿಟ್ಟು ಹಾಕ್ಬೇಕು ಅಂದ್ರು, ನಾನು ಅರ್ಧ ಅಡಿ ಗ್ಯಾಪ್ ಬಿಟ್ಟು ಹಾಕಿದ್ದೀನಿ.
ಅರ್ಧ ಅಡಿ ಗ್ಯಾಪ್.
ಅರ್ಧ ಅಡಿ ಗ್ಯಾಪ್ ಬಿಟ್ಟು ಸುತ್ತ ಕುಬರಿ ಗೊಬ್ಬರ ಒಂದು ತೆಂಗಿನ ಗಿಡಕ್ಕೆ ಒಂದು 2 ಕೆಜಿ ಹಾಕ್ಬೋದು.
ಎಷ್ಟು ಕುರಿ ಗೊಬ್ಬರ ಹಾಕ್ಬೇಕಾಗ್ಬೋದು? 2 ಕೆಜಿ ಸರಿ ಸುಮಾರು.
2 ಕೆಜಿ ಸಣ್ಣ ಗಿಡಕ್ಕೆ, ಇದು ಸುತ್ತಳತೆ ಹಾಕ್ಬೇಕು ಒಂದು 2 ಕೆಜಿ.
ಸುತ್ತಳತೆಯಲ್ಲೂ ಹಾಕ್ಬೇಕಾ? ಈ ಒಂದು ಗಿಡ ನೆಟ್ರ ಮೇಲೆ ಭೂಮಿಯಿಂದ ಆಳದಲ್ಲಿ ಎಷ್ಟು ಆಳ ಇಡ್ಬೇಕಾಗತ್ತೆ? ಗಿಡ ಹೊಂಡದಲ್ಲಿ ಇಡ್ಬೇಕು ಅಥವಾ ಭೂಮಿ ಸಮಕ್ಕೆ ಇಡ್ಬೇಕಾ?
ಸಮಕ್ಕಲ್ಲ, ಹೊಂಡದಲ್ಲೇ ಇರ್ಬೇಕು ಅದು.
ಎಷ್ಟು ಆಳ ಹೊಂಡ?
ಒಂದಡಿ ಮೇಲೆ ಇದ್ರೆ ಸಾಕದು, ಅಲ್ಲ ಮಣ್ಣು ಬಿಟ್ಟು ಒಂದಡಿ ಇರಬೇಕು,
ಭೂಮಿಯಿಂದ 1 ಅಡಿ ತಗ್ಗು.
ತಗ್ಗಲ್ಲಿ ಇರ್ಬೇಕು ಅದು.
ನೀರ್ ಬಂದು ಕೂಡ್ಕೊಂಡ್ರೆ ಏನಾಗತ್ತೆ?
ನೀರು ಬರಲ್ದಂಗೆ ನಾವು ಕಾಪಾಡ್ಬೇಕು, ಸುತ್ತ ಕಟ್ಟೆ ಹಾಕ್ಬೇಕು ಅದಕ್ಕೆ.
ಓ, ಈ ಒಂದು 3 3 ಚೌಕದಲ್ಲಿ
ಮಳೆಗಾಲ ಟೈಮ್ ಈ ಕಟ್ಟೆ ಹಾಕಿರ್ತೀವಲ್ಲ, ಅದು ನೀರು ಪಾಸ್ ಆಗಲ್ಲ, ನೀರು ಪಾಸ್ ಆಗಲ್ಲ.
ಯಾವುದೇ ಕಾರಣಕ್ಕೂ ನೀರ್ ನಿಲ್ಬಾರ್ದು. ಈ ಹೊಂಡ ಮುಚ್ಚಕ್ಕೆ ಎಷ್ಟು ದಿನ ಬೇಕು?
ಒಂದು ವರ್ಷದ ನಂತರ ಮುಚ್ಚಬೇಕು ಅದನ್ನು,
ಈ ಗುಂಡಿ ಮುಚ್ಚಕ್ 1 ವರ್ಷ ಬೇಕಾ?
ಒಂದು ವರ್ಷ ಬೇಕು.
ಈಗ ಈ ಗುಂಡಿ ನೆಲಸಮವಾಗಿ ಯಾರಾದ್ರೂ ತೆಂಗಿನ ಗಿಡ ನೆಟ್ರೆ ಏನಾಗಬಹುದು?
ಅದು ಆಳವಾಗಿ ಬೇರೆ ಹೋಗಕ್ಕೆ ಅದಕ್ಕೆ ಸಾಕಾಗೋದಿಲ್ಲ, ಅದಕ್ಕೆ ಜಾಗ ಸಾಕಾಗಲ್ಲ, ಮೇಲ್ಗಡೆನೇ ಬರುತ್ತೆ ಇರುತ್ತೆ ಅದು.
ಈಗ ನಿಮ್ಮ ಲೆಕ್ಕಾಚಾರ ಪ್ರಕಾರ 3 3 ಸುತ್ತಳತೆಯ ಗುಂಡಿ ತೆಗ್ದಿ ಆ ಕೆಳಭಾಗದಲ್ಲಿ ಹುಡಿ ಗೊಬ್ಬರವನ್ನು ಹಾಕಿ ಅದ್ರ ಮೇಲೆ ಈ ಮಣ್ಣು ಹುಡಿ ಮಣ್ಣು ಹಾಕಿ ಅದಾದ್ರ ಮೇಲೆ ಈ ತೆಂಗಿನ ಸಸಿ ಇಟ್ರ ಮೇಲೆ ಸುತ್ತ ಮಣ್ಣು ಹಾಕಿ ಮೆಟ್ಟಬೇಕು.
ಹಾಕಿ
ಆ ಅಂದಾಜು ಪ್ರಕಾರ 2 ಅಡಿ ಮಣ್ಣು ಮುಚ್ಚಬೇಕು, 1 ಅಡಿ ಉಳಿಸ್ಕೋಬೇಕು, ಇದ್ ನೀರ್ ಬೀಳ್ದಿದ್ದಂಗೆ ನೋಡ್ಕೋಬೇಕು.
ಮುಚ್ಚಬೇಕು, ಉಳಿಸ್ಕೋಬೇಕು. ನೀರು ಬಿಡದಿಲ್ದಂಗೆ ಸುತ್ತ ಕಟ್ಟೆ ಹಾಕ್ಬೇಕು.
ಈ ಗೊಬ್ಬರ ಏನ್ ನೀವು ಹಾಕ್ತಾ ಇದ್ದೀರಿ 3 ತಿಂಗಳಿಗೆ ಎಷ್ಟು ಸತಿ ಹಾಕ್ಬೇಕು?
ನಾವು ಒಂದು ವರ್ಷದಲ್ಲಿ ಒಂದು 2 ಟೈಮ್ ಹಾಕ್ತೀವಿ ತೆಂಗಿನ ಗಿಡಕ್ಕೆ.
ಸರಿ ಸುಮಾರು 6 ತಿಂಗಳ ಅಂತರದಲ್ಲಿ ಗೊಬ್ಬರ ಹಾಕ್ಬೇಕು.
ಅಂತ ಗೊಬ್ಬರ ಹಾಕ್ತೀವಿ, ಕೊಟ್ಟಿಗೆ ಗೊಬ್ಬರ.
ರಾಸಾಯನಿಕ ಗೊಬ್ಬರ ಅಂತ ಏನಾದ್ರು ಹಾಕ್ಬೇಕಾಗ್ಬೇಕು?
ಇಲ್ಲ, ನಾವು ಈಜು ಮಾಡಿಲ್ಲ, ಮಾಡಿಲ್ಲ.
ಇದುವರೆಗೂ ಮಾಡಿಲ್ಲ. ಸಾವಯವ ಪದ್ಧತಿಯೊಳಗೆ ಈ ಅಡಕೆ, ಈ ಸುಣ್ಣ ತುತ್ತ ಅದೆಲ್ಲ
ಹೌದು. ಅದು ನಮ್ಮ ಮಣ್ಣು ಪರೀಕ್ಷೆ ಮಾಡಬೇಕು. ಮಣ್ಣು ಪರೀಕ್ಷೆ ಮಾಡಿ ನಮ್ಮ ಭೂಮಿಲಿ ಇದು ತಾಕತ್ತೈತೋ ಇಲ್ಲ ಅಂತ ಹೇಳಿ.
ಸುಣ್ಣದ ಅಂಶ ಇದೆಯೋ ಇಲ್ಲ ನೋಡಿ ಹಾಕ್ಬೇಕಾಗತ್ತೆ.
ಇಲ್ಲ ಅಂತ. ಹೌದು ಹೌದು.
ಹೆಂಗು ಎಲ್ಲಿ ಪರೀಕ್ಷೆ ಮಾಡ್ಬೇಕು?
ಅದು ಕೃಷಿ ಕೇಂದ್ರಕ್ಕೆ ನಮ್ಮ ಮಣ್ಣನ್ನು ತಗೊಂಡೋಗಿ ಕೊಡಬೇಕು.
ನಿಮ್ಮ ಜಮೀನಿನ ಮಣ್ಣು ಕೃಷಿ ಕೇಂದ್ರದಲ್ಲಿ ಪರೀಕ್ಷೆ ಮಾಡಿದ್ದೀರಾ?
ಒಂದ್ಸರಿ ಮಾಡಿಸಿದ್ದೀನಿ,
ಸುಣ್ಣ ತುತ್ತದ ಅವಶ್ಯಕತೆ ಐತಾ ಇಲ್ಲಿ?
ಇತ್ತು, ಅದಕ್ಕೆ ನಾನು ಶ್ರಮಪಡಿಸಿದ್ದೀನಿ.
ಏನ್ ಮಾಡಿ ಸಮಪಡಿಸಿದ್ರಿ?
ಶ್ರಮಪಡಿಸ್ತಾ ಅಂದ್ರೆ ಸುಣ್ಣ ವಿತ್ ತಂದು ಒಂದು ಮಣ್ಣಿನಲ್ಲಿ ಕಲಸಿ ನಾನು ಇಡೀ ಭೂಮಿಗೆ ಅದನ್ನು ಇದು ಮಾಡಿದ್ದೀನಿ, ಸಿಂಪಡಿಸಿದ್ದೀನಿ.
ಸಿಂಪಡಿಸಿದಿರಿ. ಆ ತರ ಮಾಡಿದಾಗ ಈ ಭೂಮಿ ಒಳಗೆ ಹೌದಾ ಸಾಧ್ಯ ಇದೆಯಾ ಈ ತರ?
ಫಲವತ್ತು ಸಿಗ್ತಾ ಇದೆ. ಹೌದು, ಇದೆ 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 ಇದೆ.
ಆ ಸಾಧ್ಯತೆಯೊಳಗೆ ನಿಮಗೆ ಏನ್ ಪರೀಕ್ಷೆ ಪರಿವರ್ತನೆಯಾಗಿ ಏನ್ ಸಿಕ್ಕಿದೆ?
ಅಷ್ಟರ ನಂತರ ನನಗೆ ಸ್ವಲ್ಪ ಅಡಿಕೆನೂ ಇಂಪ್ರೂವ್ ಆಗ್ತಾ ಬಂತು, ಗಿಡ ಬೇರೆಲ್ಲ ಕೊಳೆಯೋದು ನಿಂತು.
ಹಾಗಾಗಿ ನಿಮ್ ತೆಂಗಿನ ಸಸಿಗೆ ಸುಣ್ಣ ತುತ್ತದ ಅವಶ್ಯಕತೆ ಬಿದ್ದಿಲ್ಲ,
ಇಲ್ಲ, ಬಿದ್ದಿಲ್ಲ, ಬಿದ್ದಿಲ್ಲ, ಹಾಕಿಲ್ಲ ಇಲ್ಲಿವರೆಗೆ ಹಾಕಿಲ್ಲ.
ಇಲ್ಲಿವರೆಗೆ ಹಾಕಿಲ್ಲ.
ಏನು ಸಗಣಿ ಕೊಟ್ಟಿಗೆ ಗೊಬ್ಬರವನ್ನು ಹಾಕ್ತಾ ಇದ್ದೀನಿ, ಯೂಸ್ ಮಾಡ್ತೀನಿ. ಕುರಿ ಗೊಬ್ಬರ 3 ವರ್ಷಕ್ಕೊಂದ್ಸರಿ ಹೊಡೆಸಿ ಅಡಿಕೆ ಮತ್ತು ತೆಂಗಿಗೆ ಹಾಕ್ತಿದ್ದೀವಿ.
ತೆಂಗಿನ ಗಿಡಗಳು ಎಷ್ಟು ವರ್ಷದ ಫಸಲಿರುವಂತ ಗಿಡ ನಿಮ್ಮ ಹತ್ರ ಇದೆ?
ನನ್ನ ಹತ್ರ 3 ವರ್ಷಕ್ಕೆ ನಾನೀಗ ಕಂಡುಬಿಟ್ಟಿದ್ದೀನಿ.
ಒಂದನೇ ಅಂತ ಆಯ್ತು.
ಒಂದು
ಹಿರಿಯ ಗಿಡ ಅಂತ ಹೇಳಿದ್ರೆ ಯಾವ್ದು? ಎಷ್ಟು ವರ್ಷ?
5 ವರ್ಷದ ನಂತರ ಬರೋ ಇದ್ದಾವೆ.
5 ವರ್ಷ.
5 ವರ್ಷದ ನಂತರ.
ಈಗಿರೋ ನಿಮ್ಮ ತೆಂಗಿನ ಗಿಡದ 50 ಗಿಡಗಳಲ್ಲಿ ಹೆಚ್ಚು ವಯಸ್ಸಿನ ಗಿಡ ಅಂದ್ರೆ ಎಷ್ಟು ವರ್ಷದ್ದು?
ಹೆಚ್ಚು ವಯಸ್ಸಿಂದ ಅಂದ್ರೆ ಒಂದು 30 ವರ್ಷದ ಗಿಡ ಇದಾವೆ ನಮ್ಗೆ, ವರ್ಷದ ಗಿಡ ಇದಾವೆ.
30 ವರ್ಷದ. ಆ 30 ವರ್ಷದ ಮುಂಚೆ ನೀವು ಪ್ರಾರಂಭ ಮಾಡಿದಾಗ್ಲೂ ಇದೇ ಸವಿಸ್ತಾರ 3 ಅಡಿ ಒಳಗೆ ಇದೇ ತರ ನೆಟ್ಟಿರೋದ
ಇಲ್ಲ ಇಲ್ಲ ಇಲ್ಲ, ಹೆಂಗ್ ನಟ್ಟಿದ್ರು ಅವ್ರಿಗೆ ಗೊತ್ತಿಲ್ಲ ನಮ್ಮ ತಂದೆಯರೆಲ್ಲ.
ನಿಮ್ ತಂದೆ?
ತಂದೆಯರು
ನಿಮ್ ಆ 30 ಗಿಡದ ಇದ್ರೊಳಗೆ ನಿಮ್ದೇನು ಇದಿಲ್ಲ.
ಇಲ್ಲ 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 ಇಲ್ಲ, ನಮ್ಮ ತಂದೆಯರ ಕಾಲದ ಗಿಡ ಅದು.
ಅಪ್ಪ ಹಾಕಿದ ಆಲದ ಮರ ಅಂತಿದ್ರು, ಅಪ್ಪ ಹಾಕಿ ತೆಂಗಿನ ಮರ ಇದು, ತೆಂಗಿನ ಮರ ಇದೆ.
ಹಾ ಹೌದು, ತೆಂಗಿನ ಮರ ಇದೆ.
ಆ ಫಲವತ್ತತೆಗೂ ನೀವು ನೆಟ್ಟಂತಹ, ನೀವು ನೆಟ್ಟಿದ್ದ ಯಾವ ವರ್ಷದಿದೆ?
ನಾನು ನಟ್ಟಿದ್ದು ಇವಾಗ ನನ್ನ ಸರ್ವಿಸ್ನಲ್ಲಿ ಈಗ ಕನಿಷ್ಠ ಅಂದ್ರೆ ಒಂದು 15 ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀನಿ ನಾನು.
ಫಲವತ್ತತೆ ಹೇಗಿದೆ?
ಫಲ ಚೆನ್ನಾಗಿ ತುಂಬಾ ಚೆನ್ನಾಗಿ ಬರುತ್ತೆ.
ಹಳೆ ಫಲವತ್ತತೆಗೂ ಈಗ ನೀವು ನೆಟ್ಟಿರೋ ತೆಂಗಿನ ಮರದ ಫಲವತ್ತತೆಗೂ ಏನ್ ವ್ಯತ್ಯಾಸ?
ಹಳೇದು ಏನಾಗಿದೆ ಅಂದ್ರೆ ಅದು ಚೆಂಡೆ ಸಣ್ಣದಾಗಿದೆ, ತಲೆಗಳು ಬುಡ ದಪ್ಪ ಆಗಿದೆ.
ಹ್ಮ್ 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 ಕಾರಣ ಏನಂತ ಅನ್ಸತ್ತೆ?
ಕಾರಣ ಅಂದ್ರೆ ಅದಕ್ಕೆ ಫಲವತ್ತಾದ ಹೊಟ್ಟೆಗೆ ಆಹಾರ ಕೊಟ್ಟಿಲ್ಲ, ಅದಕ್ಕೆ ನೆಟ್ರು ಬಂದ್ರು.
ಹ್ಮ್ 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 ಆ ಕಾಲಘಟ್ಟದಲ್ಲಿ ನೆಡ್ಬೇಕಾದ್ರೆ ಬುಡಕ್ಕೆ ಸಿಗ್ಬೇಕಾದಂತ ಸಾರಾಂಶ ಸಿಕ್ಕಿಲ್ಲ.
ಹಾ ಹೌದು, ಸಿಕ್ಕಿಲ್ಲ, ನೀರಿಲ್ಲ, ಟೈಮಿಗೆ ಟೈಮ್ ನೀರಿಲ್ಲ. ಇವಾಗ ನೀರು ಎಷ್ಟೊತ್ತಿಗೆ ಹೋದ್ರು ನೀರಿದಾವೆ.
ಈಗ ನೀವು ತೆಂಗಿನ ಮರಕ್ಕೆ ಏನು ಖರ್ಚು ವೆಚ್ಚ ಅಂತ ಬರುತ್ತೆ?
ಹಾ
ನೀರಿನ ನನ್ನ ಮುಖ್ಯ ಪ್ರಶ್ನೆ ಇದೆ. ನಾನು ಸ್ವಲ್ಪ ಖರ್ಚು ವೆಚ್ಚದ ಬಗ್ಗೆ ಬೇಕಾಗತ್ತೆ ನನಗೆ.
ಖರ್ಚು ವೆಚ್ಚ ಅಂದ್ರೆ
ಈ ಒಂದು ವರ್ಷಕ್ಕೆ ತೆಂಗಿನ ಗಿಡಕ್ಕೆ ಒಬ್ಬ ಕೃಷಿಕನಿಗೆ ಎಷ್ಟು ಖರ್ಚು ಬರ್ಬೋದು?
ಒಂದು ತೆಂಗಿನ ಗಿಡಕ್ಕೆ ಕನಿಷ್ಠ ಅಂದ್ರೆ ಒಂದು 2,000 ರೂಪಾಯಿ ಬರ್ಬೋದು.
ಏನೇನ್ ಖರ್ಚು ಬರುತ್ತೆ?
ಗಿಡ ತಗೊಳ್ಳೋದು ಒಂದು.
ಒಂದಾಯ್ತು, ಗಿಡ ಒನ್ ಟೈಮ್ ಇನ್ ಇನ್ವೆಸ್ಟ್ಮೆಂಟ್ ಆಯ್ತು.
ಅದು ಆಯಿತು.
ಅದಾದ್ರ ಮೇಲೆ ಖರ್ಚು ವೆಚ್ಚ ಅಂದ್ರೆ ರಾಸಾಯನಿಕ ಗೊಬ್ಬರ, ಆ ಗೊಬ್ಬರ, ಈ ಗೊಬ್ಬರ ಅಥವಾ ಔಷಧಿ ಉಪಚಾರ, ಈ ತರದ ಏನ್ ಖರ್ಚು ಬರುತ್ತೆ?
ಹಾ, 1,000 ರೂಪಾಯಿ ಬರ್ಬೋದು.
ಏನ್ ಖರ್ಚು 1,000 ಒಳಗೆ?
ಅದಕ್ಕೆ ಆ ಹಿಂಗಾರಕ್ಕೆ ಔಷಧಿ ಹೊಡಿಬೇಕು.
ಅದಕ್ಕೂ ಔಷಧಿ ಹೊಡಿಬೇಕಾ?
ಹೌದೌದು, ನಾವು ಫಲವತ್ತು ತಗೋಬೇಕು ಅಂದ್ರೆ ಸ್ವಲ್ಪ ಔಷಧಿ ಹೊಡಿಬೇಕು.
ಈ ಅಡಿಕೆ ಗಿಡದ ತರ ಇದಕ್ಕೂ ಒಂದು ಫಲವತ್ತತೆಗೆ ಹಿಂಗಾರು ಬಂದ ತಕ್ಷಣ ಹೊಡಿಬೇಕು.
ಹೊಡಿಬೇಕು, ಹೊಡಿಬೇಕು ಹೊಡಿಬೇಕು.
ಹಾ, ಪ್ರತಿ ವರ್ಷ ಹೊಡಿಬೇಕಾ?
ಇಲ್ಲ ಅಂದ್ರೆ ಆ ಮಿಳ್ಳೆಗಳೆಲ್ಲ ಉದುರಿ ಹೋಗುತ್ತೆ. ಪ್ರತಿ ವರ್ಷ ನಾವು ಹೊಡೆಯೋದಿಲ್ಲ, ಹೊಡಿಬೇಕಾಗತ್ತೆ ಏನೋ ಕೆಲವೇ ರೋಗ ಬಂದಾಗ. ಇವಾಗ ಏನೋ ಅಂತ ಒಂದು ರೋಗ ಕಾಣಿಸ್ಕೊಂಡಿಲ್ಲ.
1,000 ಖರ್ಚು ಅಥವಾ ಅದಕ್ಕಿಂತ ಹೆಚ್ಚು ಕಮ್ಮಿ ಬರ್ಬೋದು.
ಹ್ಮ್, ಬರ್ಬೋದು ಅಷ್ಟೇ.
ಇದು ಇಳುವರಿ ಅಂತ ಏನ್ ಬರುತ್ತೆ?
ಇಳುವರಿ ಅಂದ್ರೆ ನಾವು
ಒಂದು ತೆಂಗಿನ ಗಿಡದೊಳಗೆ ಎಷ್ಟು ತೆಂಗಿನ ಕಾಯಿ ಬರಬಹುದು
ಕಾಯಿ ಅದು ಕನಿಷ್ಠ ಅಂದ್ರೆ ಒಳ್ಳೆ ರೀತಿ ಕೊನೆ ಬಂದ್ರೆ ಒಂದು 200 ಕಾಯಿ ಬರುತ್ತೆ.
ಒಂದು ವರ್ಷಕ್ಕೆ?
ಒಂದು ವರ್ಷಕ್ಕೆ 200 ಕಾಯಿ ಬರುತ್ತೆ.
ಒಂದು ಗಿಡಕ್ಕೆ 200 ಕಾಯಿ ವರ್ಷದ ಆಧಾರದಲ್ಲಿ ಬರ್ಬೋದು.
ಬರುತ್ತೆ, ವರ್ಷ ಬರ್ಬೋದು. ಇನ್ನು ಹಳೇದಾಗ್ತಾ ಆಗ್ತಾ ಹೋದಂಗ್ಲೂ ಇನ್ನು ತುಂಬಾ ಜಾಸ್ತಿ ಬರುತ್ತೆ,
ಪ್ರಾರಂಭದ ಹಂತದಲ್ಲಿ ಇಷ್ಟು ಬಂದ್ರೆ ಹೋಗ್ತಾ ಹೋಗ್ತಾ ಜಾಸ್ತಿನೇ ಆಗತ್ತೆ.
ಬರುತ್ತೆ, ಜಾಸ್ತಿ ಬರುತ್ತೆ, ಜಾಸ್ತಿ ಆಗುತ್ತೆ.
ಈಗ ನಾನು ತೆಂಗಿನ ಗಿಡದ ದೊಡ್ಡ ಸಮಸ್ಯೆ ಅಂತ ಅನ್ನೋದೇ ನೀರಿನ ಪೂರೈಕೆ.
ಹೌದು,
ಆ ನೀರಿನ ಪೂರೈಕೆ ಯಾವ ತರ ಮಾಡಿದ್ರೆ ತೆಂಗಿನ ಗಿಡದ ಉಳ್ಕೋಬಹುದು ಅನ್ನೋದು. ಬೇಸಿಗೆ ಕಾಲ ಬಂದ ತಕ್ಷಣ ತೆಂಗಿನ ಗಿಡಕ್ಕೆ ನೀರ್ ಕೊಡಕ್ ಆಗೋದಿಲ್ಲ.
ಅದಕ್ಕೆ ಹೌದು,
ಕೇವಲ ಕೃಷಿಕರಷ್ಟೇ ಅಲ್ಲ, ಮನೆ ಬಳಕೆಗೆ, ಗೃಹ ಬಳಕೆಗೆ ಉಪಯೋಗಿಸೋರಿಗೂ ಈ ಸಮಸ್ಯೆ ಬರ್ತಾ ಇದೆ.
ಪ್ರತಿಯೊಬ್ಬರಿಗೂ ನಾನೊಂದು ಹೇಳ್ಬೇಕು ಅಂದ್ರೆ, ನನಗೆ ಕಂಡ ಒಂದು ರೈತಾಪಿ ಕೆಲಸದಲ್ಲಿ ಬೇಸಿಗೆ ತಿಂಗಳಲ್ಲಿ ಅದಕ್ಕೆ ಸುತ್ತ ಒಂದು 2 ಅಡಿ ಅಥವಾ 1 ಅಡಿ ಕಟ್ಟೆ ಮಾಡ್ಕೊಂಡ್ರೆ ಸಾಕು. ಅದರಲ್ಲಿ ಕೊಟ್ಟಿಗೆ ಗೊಬ್ಬರ, ಹಸಿ ಗೊಬ್ಬರ, ಸಗಣಿ ಗೊಬ್ಬರವನ್ನು ತಂದು ಕರಡ್ಬೇಕು. ಅದನ್ನ ನೀರು ಬಿಟ್ಕೊಂಡು ಸಣ್ಣಕ್ಕೆ ಕರಡಿ ಅದಕ್ಕೆ ನೀರು ತುಂಬಾ ಕುಡಿಸ್ಬಿಟ್ರೆ 20 ದಿವಸ ಅದಕ್ಕೆ ನೀರು ಬಿಡೋದು ಬೇಡ.
20 ದಿನ ಅಷ್ಟು ಗ್ಯಾರಂಟಿ ಕೊಡ್ತೀರಿ ನೀವು.
20 ದಿವಸ ನೀರು ಬಿಡೋದು ಬೇಡ ಅದಕ್ಕೆ. ಯಾಕೆ ಅಂದ್ರೆ ಅಷ್ಟು ಗ್ಯಾರಂಟಿ ಯಾಕೆ ಕೊಡ್ತೀವಿ ಅಂದ್ರೆ, ಅದು ಸಗಣಿ ಇದೆಯಲ್ಲ, ಬಿಸಿಲು ಆಕಾರ ಎಲ್ಲ ಅದು ತಗೊಳುತ್ತೆ, ಹದ ಹಿಡಿದು ಇಟ್ಕೊಳ್ಳುತ್ತೆ.
ಹಸಿ ಸಗಣಿ ತಗೊಂಡು ಕರಡ್ಬೇಕು.
ಹಾ, ಕರಡ್ಬೇಕು, ಕರಡ್ಬೇಕು, ನೀರು ಬಿಡ್ಬೇಕು, ಫುಲ್ ನೀರು ಬಿಟ್ಬಿಡ್ಬೇಕು ಅದಕ್ಕೆ.
ಕರಡ್ ಏನ್ ಮಾಡ್ಬೇಕು? ಒಂದು ಸತಿ
ಹ್ಞೂ ಹೌದು, ಒಂದ್ಸತಿ ನೀರು ಬಿಟ್ಬಿಡ್ಬೇಕು.
ಬಿಟ್ಟ ತಕ್ಷಣ ಮತ್ತೆ ನೀರ್ ಯಾವಾಗ ಬಿಡ್ಬೇಕಾಗತ್ತೆ?
ಆ ಸಾಧ್ಯವಾದ್ರೆ ನೀರು ಅವ್ರ ಹತ್ರ ಇದ್ರೆ 4 ದಿವಸಕ್ಕೆ 5 ದಿವಸಕ್ಕೆ ಬಿಡ್ಬೋದು, ಇಲ್ಲ ಅಂದ್ರೆ 15 ದಿವಸ ನೀರು ಬಿಡೋದು ಬೇಡ.
ಅಷ್ಟು ತಂಡಿ ಉಳಿಯತ್ತ?
ಉಳಿತು ಉಳಿತು ಉಳಿತು. ನಾನಲ್ಲಿ ಇವಾಗ ಜಸ್ಟ್ ಮಾಡ್ತಾ ಇದ್ದೆ, ನೀವು ಬಂದ್ರೆ ಅದು 15 ದಿವಸ ಆಗಿತ್ತು ನಾನು ನೀರು ಬಿಟ್ಟು, ಇವತ್ತು ಬಿಡ್ತಾ ಇದ್ದೀನಿ ಅದಕ್ಕೆ.
ಇಲ್ಲಿ ನೀವು ಬಿಡ್ತಾ ಇರೋದು 15 ದಿನ ಆದ್ರ ಮೇಲೆ.
ಹೌದು ಹೌದು ಹೌದು. ಅದನ್ನ ಹಸಿ ಸಗಣಿನೇ ಮತ್ತೆ ಅದ್ರ ಹಿಂಗೆ ಕೈಯಲ್ಲೋ ಅಥವಾ ಒಂದು
ಎರಡನೇ ಬಾರಿ ಮತ್ತೆ ಸಗಣಿ ಹಾಕ್ಬೇಕಾಗತ್ತಾ?
ಹಾಕೋದ್ ಬೇಡ, ಅದನ್ನೇ ಕಳ್ಬಿಟ್ರೆ ಆಯ್ತು.
ಓ, ಇರೋ ಸಗಣಿನೇ ಎಷ್ಟು ಸರಿ ಉಪಯೋಗಿಸ್ಬೋದು ಇದು?
ಅದೊಂದು 2-3 ಟೈಮ್ ಉಪಯೋಗಿಸ್ಬೋದು. ನಾನು ಒಂದು ವರ್ಷದಲ್ಲಿ ಬೇಸಿಗೆ ತಿಂಗಳಲ್ಲಿ 3 ಟೈಮ್ ಕಟ್ತೀನಿ ಅಷ್ಟೇ.
ಪ್ರಾರಂಭ ಬೇಸಿಗೆ ಆದಾಗ ಒಂದ್ಸತಿ ಪ್ರಾರಂಭ ಮಾಡಿದ್ರೆ ಇನ್ ಈ ತರ ಮುಗಿಯೋದ್ರೊಳಗೆ 3 ಬಾರಿ.
ಹಾ, ಮೂರ್ ಸರಿ. ಈಗ ಒಂದ್ ಸರಿ ಈಗ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತೆಲ್ಲ.
ಯಾರಿಂದ ಕಲ್ತ್ರಿ ಅಂತ ಕೇಳಿದ್ರೆ ಏನ್ ಹೇಳ್ತೀರಿ?
ಅದು ಯಾರಿಲ್ದಾರು ನನಗೆ ತೋರಿದ್ದಲ್ಲ, ನಾನು ಹೋಗಿ ನೋಡಿದ್ದಲ್ಲ, ನನ್ನ ತಲೆಯಲ್ಲಿ ಬಂದಿತ್ತು. ಅದನ್ನ ಮಾಡಿದೆ, ಉಪಯೋಗ ಅದು ಒಳ್ಳೆ ಕಂಡಿದ್ದೀನಿ ನಾನು ಅದನ್ನ.
ಯಶಸ್ಸು ಕಂಡಿದ್ದೀರಿ.
ಅಂದ್ರೆ
ಹಿರಿಯ ರೈತರು ಒಬ್ಬ ವಿಜ್ಞಾನಿ ಇದ್ದಂಗೆ ಅಂತ ಹೇಳ್ತಾರೆ.
ಹೌದು.
ಈಗ ನೀವು ನೋಡಿದ್ರೆ ನೀವೇ ಮಾಡಿದೀನಿ ಅಂತ ಹೇಳಿದ್ರೆ ನೀವು ಸಹ ಹಿರಿಯ ರೈತರು.
ಹೌದು.
ಏನೇನ್ ಆವಿಷ್ಕಾರ ಅಂತ ಮಾಡಿದಿರಿ ಕೃಷಿಯಲ್ಲಿ ನೀವು?
ನಾನು ಕೃಷಿಯಲ್ಲಿ ಒಂದೇ ಒಂದು ಚಿಕ್ಕ ಗಿಡ ಇದೆ, ನಾನು ಸುಳ್ಳು ಹೇಳಲ್ಲ, ರೈತ ಹಾಕೊಂಡು ಒಂದು ಚಿಕ್ಕ ಗಿಡ ನನಗೆ ಸಂಪೂರ್ಣವಾಗಿ ಅದು ಕಾಯಿ ಕೊಡ್ತಾ ಇರೋದು ಅಂದ್ರೆ 7,000 ರಿಂದ 8,000. ಹೋದನೇ ವರ್ಷ 10,000 ಕೊಟ್ಟಿದೆ, ಈ ವರ್ಷ 8,000 ಕೊಟ್ಟಿದೆ.
ಒಂದು ಚಿಕ್ಕ ಗಿಡ 8,000.
ಒಂದೇ ಚಿಕ್ಕ ಗಿಡ 8,000 ಕೊಟ್ಟಿದೆ. ನನ್ನ ಸ್ನೇಹಿತರು ಒಬ್ರು ಹಾಸನಕ್ಕೆ ಹೋದಾಗ ಹೇಳಿದ್ರು, ದೇವರಾಜಣ್ಣ ನಾನು ಫ್ರೀಯಾಗಿ ನಿಂಗೆ 300 ಗಿಡ ಕೊಡ್ತೀನಿ, ತಗೊಂಡು ಹೋಗು, ಆದಾಯ ತುಂಬಾ ಬರುತ್ತೆ. ಒಂದು ಕಾಯಿ ಒಂದೇ ರೂಪಾಯಿ ಕೊಟ್ಟರು ಕನಿಷ್ಠ ಅಂದ್ರೆ ಒಂದು ಗಿಡ 2,000 ರಿಂದ 3,000 ಕಾಯಿ ಬರ್ತೈತೆ. ಅದು ಸಣ್ಣ ಗಿಡ 10 ವರ್ಷ 5 ವರ್ಷದ ನಂತರ 15,000 20,000 ಕಾಯಿ ಬರುತ್ತೆ. ಅದಕ್ಕೆ ಜಾಗ ಬೇಕು ಅಂದ್ರು.
ಈ ಗಿಡ ಕಾಯಿ ಕೊಡೋದ್ರೊಳಗೆ ಗಿಡದ ಪಾತ್ರ ಜಾಸ್ತಿ ಇದೆಯೋ ದೇವರಾಜಣ್ಣನ ಪಾತ್ರ ಜಾಸ್ತಿ ಇದೆ?
ಅದಕ್ಕೆ ಆಹಾರವನ್ನು ಕರೆಕ್ಟಾಗಿ ಕೊಟ್ಟರೆ ನನ್ನನ್ನು ಸಾಕುತ್ತೆ ಅದು,
ಹಾ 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 ನೀವು ಅದಕ್ಕೆ ಫಲವತ್ತತೆಯಾಗಿ ಸಾಕಿದ್ರೆ ನಿಮ್ಮ ಜೀವನದ ಆಧಾರದಲ್ಲಿ ಆ ಪಾತ್ರ ವಹಿಸುತ್ತೆ.
ನನ್ನನ್ನು ಸಾಕುತ್ತೆ. ವಹಿಸುತ್ತೆ ಅದು, ಸಾಕದೇ ಸಾಕುತ್ತೆ. ವರ್ಷದಲ್ಲಿ ಒಂದ್ಸರಿ ಪ್ರತಿ ಟೈಮಲ್ಲಿ ಕಾಯಿ ಇರುತ್ತೆ ಅದು. ನಾನು ತಂದ ಚಿಕ್ಕ ಗಿಡ.
ಎಷ್ಟು ವರ್ಷ ಆಯ್ತು ಹಿಂಗೆ ಈ ಚಿಕ್ಕು ಗಿಡ ಹಾಕಿ?
ಚಿಕ್ಕ ಗಿಡ ಹಾಕಿ ನಾನು 7 ವರ್ಷ ಆಯ್ತು.
7 ವರ್ಷ ಆಗಿದೆ.
7 ವರ್ಷ ಆಯ್ತು.
ಈಗ ಚಿಕ್ಕು ಗಿಡದ ಕೇಳಕ್ಕಿಂತ ಮುಂಚೆ ತೆಂಗಿನ ಮರದೊಂದು ಕಡೆಯ ಪ್ರಶ್ನೆ, 1 ಎಕರೆಗೆ ಎಷ್ಟು ತೆಂಗಿನ ಮರ ನೆಡಬಹುದು?
ಒಂದು ಎಕರೆಗೆ ಅಂದ್ರೆ ಅದು 20 ಅಡಿ ಒಂದು ಹಾಕ್ಬೇಕು. ಒಂದು ಎಕರೆಗೆ ಎಷ್ಟು ಹಿಡಿತಿದೆ ಅನ್ನೋದೊಂದು ಅಂದಾಜು ನಾನು ಗೊತ್ತಿಲ್ಲ. 20 ಅಡಿ ಒಂದು ಗಿಡ ಕೂರ್ಸ್ಬೇಕು.
20 20 ಸರಿ ಚೌಕದಲ್ಲಿ ಹಾಕ್ಬೇಕು.
ಹಾಕ್ಬೇಕು.
ತೆಂಗಿನ ಗಿಡದ ಮಧ್ಯ ಯಾವ ಯಾವ ಬೆಳೆ ಬೆಳಿಬಹುದು?
ಪಪ್ಪಾಯ ಬೆಳಿಬಹುದು. ಅಲ್ಲಿದ್ದ ಅದ್ರ ಮಧ್ಯೆನೆ ಪಪ್ಪಾಯ ಬೆಳ್ಕಂತಾನೆ ಅದ್ರ ಮಧ್ಯೆ ಒಂದು ಇದ್ರ ಕೊಡ್ಬೋದು, ಚಿಕ್ಕ ಗಿಡ ಕೊಡ್ಬೋದು, ಲಿಂಬು ಹಾಕ್ಬೋದು. ಹಾಕಿದ್ದೀನಿ ನಾನು, ಲಿಂಬು ಗಿಡ ಹಾಕಿದ್ದೀನಿ. ಅದು ಒಳ್ಳೆ ಆದಾಯ ಇದೆ, ಚೆನ್ನಾಗಿ ಸಾಕಿದ್ರೆ ಅದನ್ನ ಲಿಂಬುದನ್ನು.
ಈ ತೆಂಗಿನ ಗಿಡ ಬಹಳ ಮುಂಚೆ ಇಡೀ ಅವ್ರ ಜಮೀನೊಳಗೆ ಹಾಕ್ತಾ ಇದ್ರು. ಇತ್ತೀಚಿನ ದಿನಮಾನಗಳಲ್ಲಿ ಜನ ಹಾಕದ್ ಕಮ್ಮಿ ಮಾಡಿದ್ದಾರೆ, ಯಾಕಿರ್ಬಹುದು ಅಂತ ಅನ್ಸತ್ತೆ?
ಅದು ಯಾಕೆ ಅಂದ್ರೆ ಅಡಿಕೆ ಬೆಳೆ ಮುಂದೆ ಬಂದಿದ್ರ ಉದ್ದೇಶ ಅದು ಗಿಡ ಅದರ ಅಡಿ ಏನಾಗುತ್ತೆ ಅಂದ್ರೆ ಮತ್ತೆ ಇತರೆ ಬೆಳೆ ಬೆಳೆಯಕ್ ಬರಲ್ಲ. ತೆಂಗಿನ ಗಿಡದೊಳಗೆ ಮನೆ ಖರ್ಚಿಗೆ ಅಷ್ಟೇ ಹಾಕೊಳ್ತಾ ಇದ್ದಾರೆ.
ಈಗ ತೆಂಗಿನ ಮರ ನಿರ್ವಹಣೆಗೂ ಅಡಿಕೆ ಕೃಷಿ ನಿರ್ವಹಣೆಗೂ ಇರೋ ವ್ಯತ್ಯಾಸ ಏನು? ಯಾವುದಕ್ಕೆ ಜಾಸ್ತಿ ಖರ್ಚು ಬರುತ್ತೆ?
ಅಂದ್ರೆ ಯಾವುದಕ್ಕಂದ್ರೆ ಅಡಿಕೆಗೆ ತುಂಬಾ ಖರ್ಚು ಬರುತ್ತೆ. ತೆಂಗಿನ ಗಿಡ 5 ವರ್ಷ ನೀರು ಬಿಡಿದ್ರು ಅದು ಜೀವಂತವಾಗಿರುತ್ತೆ. ಅದು 5 ವರ್ಷ ನೀರು ಕುಡಿದ್ರು ಜೀವಂತವಾಗಿ ಇರ್ತದೆ.
5 ವರ್ಷ ನೀರಿಲ್ಲ.
ಅದು ಕಾಯಿ ಕುಡಿದ್ರು ಅಡ್ಡಿಲ್ಲ, ಜೀವ ಇರುತ್ತೆ ಅದ್ರ
ಹಾ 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 ಇಳುವರಿ ಒಳಗೆ ಇಳಿಮುಖ ಬಂದ್ರು ಜೀವ, ಆದ್ರೆ ಅಡಿಕೆ ಮರ
ಜೀವ ಕಳ್ಕೊಳ್ಳಲ್ಲ ಅದು. ಅಡಿಕೆ ಮರ ಬರೇ ಒಂದು 2 ತಿಂಗಳಿಲ್ಲ ಅಂದ್ರೆ ಸಂಪೂರ್ಣ ಬೆಂಕಿ ಹಿಟ್ಟು ಹೋಗ್ಬೇಕು, ಸರ್ವನಾಶ.
ಸರ್ವನಾಶ.
ಈ ಬೇಡ, ಒಂದೇ ತಿಂಗಳಲ್ಲಿ ಸರ್ವನಾಶ ಆಗುತ್ತೆ ಅದು, ಬೇಸಿಗೆ ತಿಂಗಳಲ್ಲಿ.
ಹಾಗಾಗಿ ತೆಂಗಿನ ಮರಕ್ಕೆ ಕಲ್ಪವೃಕ್ಷ ಅಂತ ಕರೀತಾರೆ.
ಹಾ, ಹೌದು ಹೌದು ಹೌದು,
ಮುಂಚಿನ ಜೀವನದಲ್ಲಿ ಕಲ್ಪವೃಕ್ಷವಾಗಿದ್ದ ತೆಂಗಿನ ಮರ ಇತ್ತೀಚಿನ ದಿನಮಾನಗಳಲ್ಲಿ ಆದಾಯ ಇಲ್ಲ ಅನ್ನೋ ಉದ್ದೇಶಕ್ಕೆ ರೈತರು ಕೈ ಬಿಡ್ತಿದ್ದಾರೆ ಅಂತ ಅಂತೀರ?
ಕೈ ಬಿಡ್ತಿದ್ದಾರೆ. ಹೌದು ಹೌದು ಹೌದು. ಇದು ಬರೇ ಒಂದು ಎಣ್ಣೆ ಮತ್ತು ತಿನ್ನಕ್ಕೆ ಹೋಗುತ್ತೆ. ಈ ಎಣ್ಣೆಯನ್ನು ಬೇರೆ ಬೇರೆದ್ರಲ್ಲಿ ಕಂಡುಹಿಡಿದ್ರ ಉದ್ದೇಶ ಇದಕ್ಕೆ ರೇಟು ಸಿಗ್ತಾ ಇಲ್ಲ.
ಮುಂಚೆ ಆಹಾರ ಬಳಕೆ ಒಳಗೆ ತೆಂಗಿನ ಮರದ್ದು ಬಹಳ ಪಾತ್ರ ಇತ್ತು.
ಹಾ, ಇತ್ತು ಇತ್ತು ಇತ್ತು.
ಇತ್ತೀಚಿನ ದಿನಮಾನಗಳಲ್ಲಿ ಬೇರೆ ಎಣ್ಣೆ ಬಂದಿದ್ರಿಂದ ಇದು ಇಳಿಮುಖ ಆಗಿದೆ.
ಇದಕ್ಕೆ ಇಳಿಮುಖ ಆಗಿದೆ.
ಈಗ ನೀವು ತೆಂಗಿನ ಕೃಷಿ ಎಷ್ಟು ಕಮ್ಮಿ ಮಾಡಿದ್ದೀರಿ?
ತೆಂಗಿನ ಕೃಷಿ ಅಂದ್ರೆ ನನ್ನ ತೋಟ ಸುತ್ತದಲ್ಲಿ ಈಗ ಹೆಚ್ಚು ಕಮ್ಮಿ ಒಂದು 60 ಗಿಡ ಇದೆ, 60-65 ಗಿಡ ಇದೆ. ಅಷ್ಟು ಬಿಟ್ಟರೆ ನಂಗೆ ಬೇರೆ ಕಡೆ ಹಾಕೊಳ್ಳೋಕ್ಕೂ ಜಾಗ ಇಲ್ಲ, ಹಾಕೋಕ್ಕೂ ಇಂಟ್ರೆಸ್ಟ್ ಇಲ್ಲ. ಯಾಕೆ ಅಂದ್ರೆ ದಿನ ದಿನಕ್ಕೂ ಒಂದು ಎಳ್ನೀರು ಅಲ್ಲಿ 50 ರೂಪಾಯಿ ಕಡಿತಾರೆ, ನಮ್ಮ ಹತ್ರ 15 ರೂಪಾಯಿಗೆ ತಗೊಂಡೋಗ್ತಾರೆ
ಹಾ ಹಾ ಹಾ
ಎಳ್ನೀರು. ಅದ್ರ ಉದ್ದೇಶ ಅದು ಬೇಡ, ಸಾಕು ಜೀವನಕ್ಕೆ,
ನಮಗ್ ಲಾಭ ಆಗದಿದ್ ಕೃಷಿ ಮತ್ತೆ ಯಾರಿಗೂ ಲಾಭ ಮಾಡಕ್ ನಾವು ರೆಡಿ ಇಲ್ಲ.
ಬೇಡ ಬೇಡ ಬೇಡ, ರೆಡಿ ಇಲ್ಲ ರೆಡಿ ಇಲ್ಲ. ಅದರಿಂದ ನಮ್ಗೆ ಲಾಭ ಏನೋ ಸಿಗ್ತಾ ಇಲ್ಲ. ನಮ್ಮ ಮನೆ ಬಳಕೆಗೆ ಅಂತ ಇಷ್ಟು ಮಾಡ್ಕೊಂಡಿದ್ದೀವಿ. ಹೆಚ್ಚಿನ ಜನ ಇವಾಗ ಕಡಿತಾ ಇದ್ದಾರೆ.
ನಿಮ್ಮ ಮನೆಗೆ ಎಷ್ಟು ತೆಂಗಿನ ಗಿಡ ಇದ್ರೆ ಸಾಕು ಅಂತ ಅನ್ಸತ್ತೆ?
ನನಗೆ ಕರೆಕ್ಟಾಗಿ ನನ್ನ ಕುಟುಂಬಕ್ಕೆ 2ರಿಂದ 3 ಗಿಡ ಇದ್ರು ಸಾಕು, 3 ಗಿಡ ಇದ್ರು ಸಾಕು ವರ್ಷಕ್ಕೆ.
ಒಂದು ಮನೆಗೆ 3 ಗಿಡ ಇದ್ರೆ ಸಾಕ ವರ್ಷಕ್ಕೂ? ಹಾ ಹಾ.
ಕನಿಷ್ಠ ಅಂದ್ರೆ ಅದು ಹಳೇದಾಗ್ತಾ ಹೋದಂಗೆ ಕನಿಷ್ಠ ಅಂದ್ರೆ ಒಂದು ವರ್ಷದಲ್ಲಿ 300ರಿಂದ 400 ಕಾಯಿ ಅದು ಕೆಳಗೆ ಬೀಳುತ್ತೆ.
ತೆಂಗಿನ ಮರದಲ್ಲಿ ಸಮಸ್ಯೆಗಳೇನೇನು?
ಅದಕ್ಕೆ ಹೆಚ್ಚಿನ ಸಮಸ್ಯೆ ಅಂದ್ರೆ ಅದಕ್ಕೊಂದು ದುಂಬೆ ಹೊಡಿತಿದೆ, ದುಂಬೆ ಹುಳ ಹೊಡಿತಿದೆ, ಅದರ ಚೆಂಡೆ ಒಳಗೆ ಬಂದು ಹೊಡಿತಿದೆ.
ದುಂಬೆ ಹೊಡೆಯತ್ತೆ.
ಅದು ಹೊಡಿತು ಅಂದ್ರೆ ತೆಂಗಿನ ಗಿಡ ಹೋಯ್ತು.
ಹಾ ಹಾ ಅದೊಂದೇ ಸಮಸ್ಯೆ.
ಅದು ಒಂದು ಸಮಸ್ಯೆ. ನಿನ್ನೆ ಏನಾರು ಬೇರೆ ಹುಳ ಹೊಡೆದ್ರೆ ಎರಡನೇ ಸಮಸ್ಯೆ, ನುಸಿ ರೋಗ ಬರುತ್ತೆ ಅದಕ್ಕೆ.
ಎರಡನೇ ಸಮಸ್ಯೆ, ಮೂರನೇ ಸಮಸ್ಯೆ.
ಮೂರನೇ ಸಮಸ್ಯೆ, ನುಸಿ ರೋಗ ಬಂದ್ರೆ ನಾವು ಕಾಯಿ ಕೊಯ್ಯಕ್ಕೆ ಹೋಗೋದು ಬೇಡ.
ಯಾಕೆ?
ಅದು ಏನೇ ಔಷಧಿ ಹೊಡೆದ್ರು ಕಂಟ್ರೋಲ್ ಆಗ್ತಾ ಇಲ್ಲ. ಇವಾಗ ಒಂದ್ ಸ್ವಲ್ಪ ಕಡಿಮೆ ಆಗಿದೆ, ಹೊಡೆದು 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 ಕಡಿಮೆ ಆಗಿದೆ.
ನುಸಿ ರೋಗ 3-4 ವರ್ಷದ ಮುಂಚೆ ಬಹಳ ಬಂದಿತ್ತು.
ಹೌದು, ಇವಾಗಿಲ್ಲ ಅದು.
ಯಾಕದು?
ಅದು ನಾವೇನು ಅಂದ್ರೆ ನನ್ನ ಒಂದು ಅಭಿಪ್ರಾಯ ಅಂದ್ರೆ ನಾವು ಕೃಷಿ ಮಾಡೋದ್ರಲ್ಲೇ ಅದು ಹೋಯ್ತೇನೋ ಅಂತ ನಾವು ಹೇಳ್ತಾ ಇದೀವಿ. ಉತ್ತಮವಾಗಿ ನೀರು ಕೊಡ್ತಾ ಇದೀವಿ. ಅವಾಗ ನೀರು ಇರಲ್ಲ ಹೆಚ್ಚಿಗೆ, ಇವು
ತೆಂಗಿನ ಮರಕ್ಕೆ ಬಹಳ ವರ್ಷದಿಂದ ನೀರು ಬಿಡೋದು ಆಸಕ್ತಿ ಬಿಟ್ಟಿದ್ರು ಜನ, ಅದಕ್ಕಾಗಿ ಬಂತು ಅಂತೀರಾ?
ಬಿಟ್ಟಿದ್ರು. ಹೌದೌದೌದು, ನೀರಿಲ್ದಿದ್ರೆ ಅದಕ್ಕೆ ತುಂಬಾ ಬಂದೇ ಬರುತ್ತೆ. ನನ್ನ ಮನೇಲಿ ಒಂದು ಗಿಡ ಇದೆ, ಹಳೆ ಗಿಡ. ಅದು 2 ವರ್ಷ ಆಯ್ತು ಈಗ ಸ್ಟಾರ್ಟ್ ಮಾಡಿ ಮತ್ತೆ ಕಾಯಿ ಬಿಡಕ್ಕೆ.
ಈ 60 ಗಿಡ ನಿಮ್ ಟೋಟಲ್ ನಿಮ್ಮ ಕೃಷಿ ಜಮೀನೊಳಗೆ ಎಷ್ಟು ಗಿಡ ಇದೆ?
60 ಗಿಡ ಇದಾವೆ.
ಇದ್ರೊಳಗೆ ತೋಟದಲ್ಲಿ
ಅಲ್ಲಲ್ಲ, ನನ್ನ ಕೃಷಿ ಜಮೀನು ತೋಟದಲ್ಲೇ ಸುತ್ತ ಇದಾವೆ, 60 ಗಿಡ ಇದಾವೆ.
ಒಟ್ಟು ನಿಮ್ಮ ಹತ್ರ ಇರೋದು 60 ಗಿಡ. ಈ 60 ಗಿಡದ ಮತ್ತೆ ಆದಾಯ ಯಾವ ತರ ನೀವು ಬರ್ತಾ ಇದೆ?
ನಾನು ಎಣ್ಣೆ ಮಾಡಿಸಿ ನಾವೇ ಸ್ವಂತ ಎಣ್ಣೆ ದೀಪಕ್ಕೂ ಅದರಲ್ಲೇ ಬಳಸ್ತೀವಿ, ದೇವ್ರ ದೀಪಕ್ಕೆ. ನಾವು ಊಟ ಮಾಡೋಕ್ಕೂ ಅದೇ ಎಣ್ಣೆ, ಕೊಬ್ಬರಿ ಎಣ್ಣೆನೆ.
ಕೊಬ್ಬರಿ ಎಣ್ಣೆ ಊಟನೇ,
ಕೊಬ್ಬರಿ ಎಣ್ಣೆ ಊಟ, ಕೊಬ್ಬರಿ ಎಣ್ಣೆನೆ ದೀಪ ಹಚ್ಚೋದು ನಾವು, ಕೊಬ್ಬರಿ ಎಣ್ಣೆನೆ.
ದೀಪಕ್ಕೂ ಕೊಬ್ಬರಿ ಎಣ್ಣೆ, ಆ ಊಟಕ್ಕೂ ಕೊಬ್ಬರಿ ಎಣ್ಣೆ
ಹಾ, ನಮಗ್ ಹೆಚ್ಚಾದ ಎಣ್ಣೆಗಳನ್ನ ನಾವು ಅಂಗಡಿಗಳಿಗೆ ಕೊಡ್ತೀವಿ, ಮಾರ್ತೀವಿ.
ಮಾರ್ತೀರಿ. ಈ ತೆಂಗಿನಕಾಯಿ ನೀವು ಒಣಗಿಸಿ ನೀವೇ ಸುಲ್ಸಿ ಎಲ್ಲ ಮಾಡೋದಷ್ಟೇ,
ಹಾ, ಹೌದೌದು. ಒಣಗಿಸಿ ಅಂದ್ರೆ ನಾವು ಫುಲ್ ಅಷ್ಟು ಗಿಟಕ ಆಗ್ಬೇಕು, ಕೊಬ್ಬರಿ ಗಿಟ ಅಲ್ಲ, ನಮಗ ಆದ ನಂತರ ಮಾರ್ತೀವಿ ನಾವು.
ಯಾರಿಗೂ ಬೇರೆಯವ್ರಿಗೆ ಕೊಡಲ್ಲ.
ಈಗ ಕೃಷಿ ಜಮೀನಿನೊಳಗೆ ಉಪಯುಕ್ತವಾದ ನೀವು ತೆಂಗಿನ ಮರದ ಮಾಹಿತಿ ಕೊಟ್ಟಿದ್ದೀರಿ, ಯಾರ ಹತ್ರ ಇದೆ ಅವ್ರು ಉಳಿಸ್ಕೊಳೋ ನಿಟ್ಟಿನಲ್ಲಿ.
ಹೌದು ಹೌದು.
ಕೃಷಿ ಜಮೀನಿನೊಳಗೆ ಕೃಷಿಕ ಏನ್ ಮಾಡಿದ್ರೆ ಲಾಭ ಜಾಸ್ತಿ ಗಳಿಸ್ಬೋದು ಅಂತ ನಿಮಗೆ ಕೇಳಿದ್ರೆ ಏನ್ ಉತ್ತರ ನಿಮ್ದು?
ನನಗೆ ಉತ್ತರ ಅಂದ್ರೆ ಇವಾಗ ಕಂಡಿರೋದು ಅಂದ್ರೆ ಕೃಷಿ ಒಳಗೆ ಮುಳುಗಿರ್ಬೇಕು. ನಾನು ಕೃಷಿ ಮಾಡೋದಿಲ್ಲ, ಅಡಿಕೆ ಗಿಡ ನಟ್ಟು ಬಂದೆ, ನಂದು ತೋಟ ಮಾಡಿ 4 ಎಕರೆ ಅಂದ್ರೆ ಬರಲ್ಲ. ಹಗ್ಲು ರಾತ್ರಿಯನ್ನ ರೈತ ಕೆಲಸ ಮಾಡಿದ್ರೆ ನಮ್ಮನ್ನು ಒಂದಲ್ಲ ಒಂದು ದಿವಸ ಸಾಕುತ್ತೆ. ತುಂಬಾ ಅಂದ್ರೆ ಅದಕ್ಕೆ ಹತ್ತಿರ ಅಂದ್ರೆ ನೀರ್ ಬೇಕು ಅದಕ್ಕೆ.
ಏನ್ ಮಾಡ್ಬೇಕು ರೈತ? ರೈತ ಆದವನು ಲಾಭ ಗಳಿಸಕ್ಕೆ ಯಾವ ಕೃಷಿ ಮಾಡ್ಬೇಕು?
ಇವಾಗಿನ ಬೆಳೆಯಲ್ಲಿ ಭಾರಿ ಭಾರಿ ಇದಾವೆ. ಕೃಷಿ ಅಂದ್ರೆ ಬಾಳೆಯಲ್ಲಿ ತುಂಬಾ ಲಾಭ ಇದೆ. ಒಂದು ವರ್ಷದಲ್ಲಿ ಸಾಕ್ಬಿಟ್ರೆ 3 ವರ್ಷ ತನಕ ಅದು ಕಂಟಿನ್ಯೂ ಬರ್ತಾ ಇರುತ್ತೆ.
ಒಂದು ವರ್ಷ ಬೆಳೆ ಮಾಡಿದ್ರೆ 3 ವರ್ಷ ತನಕ ಆದಾಯ ತಗೋಬಹುದು.
ಹೌದು ಹೌದು, ತಗೋಬಹುದು. 11 ವರ್ಷ ಬಾಳೆ.
ಬಾಳೆ ಆಯ್ತು, ಮತ್ತೆ ಅಡಿಕೆ
ಅಡಿಕೆ ಅಡಿಕೆ ನೋಡ್ಬೇಕು ಅಂದ್ರೆ ನಾವು 6 ವರ್ಷ ಬೇಕು.
6 ವರ್ಷ ತನಕ ಏನು ಬರಲ್ಲ.
ಏನು ಬರಲ್ಲ, ಏನು ಬರಲ್ಲ. ಅದನ್ನ ಸಾಕ್
ಉಪಬೆಳೆಯಾಗಿ ಅದ್ರ ಜೊತೆಗೆ ಏನಾದ್ರು ಬೆಳಿಬೋದು ಅಂದ್ರೆ
ಬೆಳಿಬೋದು. ಅದ್ರ ಒಳಗಡೆ ಸಣ್ಣ ಗಿಡ ಇರಬೇಕಾದ್ರೆ ಬೆಳಿಬೋದು. ಅಲಸಂದಿ ಬೆಳಿಬೋದು, ಜೋಳ ಬೆಳಿಬೋದು, ಮತ್ತೆ ಕೃಷಿಯಲ್ಲಿ ರಾಗಿ ಬೆಳಿಬೋದು. ಬೇರೆ ಏನು ಬೆಳೆಯಕ್ ಬರಲ್ಲ, ಬೆಳ್ಕೋಬಹುದು.
ಪರ್ಯಾಯವಾಗೂ ಬೆಳೆ ಬೆಳ್ಕೋಬಹುದು. ಈ ಕಡೆಯದಾಗಿ ನಾನು ಚಿಕ್ಕು ಗಿಡದ ಮಧ್ಯ ಮಾತು ಬಂದಿತ್ತು, ನಿಲ್ಸಿದ್ದೆ.
ಹೌದು,
ಈ ಚಿಕ್ಕು ಗಿಡ ಎಷ್ಟು ಎಕರೆಗೆ ಕೂರತ್ತೆ ನಿಮ್ ಲೆಕ್ಕಾಚಾರದ?
ಅದು ನಮ್ಮ ಸ್ನೇಹಿತ 20 ಅಡಿ ಒಂದು ಕೂರ್ಸಿ ದೊಡ್ಡ ಮರ ಆಗುತ್ತೆ ಅಂತ ಅಂದ್ರು.
ತೆಂಗಿನ ಮರದ ಲೆಕ್ಕಾಚಾರನೇ.
ಹಾ ಹೌದು, ಅದು 20 ಅಡಿ ಕೂರ್ಸ್ರಿ ದೊಡ್ಡ ಮರ ಆಗುತ್ತೆ, ಅದು ಇದು ಸೆಟ್ ಆಗುತ್ತೆ ಯಾವಾಗ ಹೆರೆಗಳು ಅಂದ್ರು. ಬಂಜರು ಭೂಮಿ ಇದ್ರೆ ನೀವು ಹಾಕ್ರಿ ಅದಕ್ಕೆ ಅಂದ್ರು. ಅಷ್ಟೊತ್ತಿಗೆ ನಾನ್ ತಲೆಯಲ್ಲಿ ಬೇರೆ ಇತ್ತು, ನಾವು ಅಣ್ಣ ತಮ್ಮದಿರೆಲ್ಲ ಡಿವೈಡ್ ಆದೀವು, ಅವ್ರವ್ರ ಹಂಕ್ಲ ಅವ್ರು ಇಟ್ಕೊಂಡ್ರು. ನಂದು ಒಂದು ಗುರಿ ಏನಾರು ಮಾಡಿ ಒಂದು ಗಿಡನಾರು ಸಾಕ್ಬೇಕು ಅಂತ ಹೇಳಿ ತಂದೆ. ನಾನು ಒಂದು 5 ಗಿಡ ತಂದೆ. ನಾನು ಲವಂಗ ಸಾಕಿದ್ದೀನಿ, ಲವಂಗ ಇದೆ, ಕಾಯಿ ಬಿಡ್ತಾ ಇದೆ, ಇಲ್ಲಿ ಮೇಲ್ಗಡೆ ಇದೆ ಲವಂಗ ಇದೆ
ಎಲ್ಲಿದೆ? ಬನ್ನಿ, ಲವಂಗ ಜೊತೆಗೆ ಮಾತಾಡೋಣ. ಲವಂಗ ಪ್ರಾರಂಭ ಆಗಿದೆ.
ಆಗಿದೆ.
ಈ ಲವಂಗ ಎಷ್ಟು ದಿನದಿಂದ ಬರ್ತಾ ಇದೆ?
ಇದು ಒಂದು ವರ್ಷ 2 ವರ್ಷ ಆಯ್ತು ನನಗೆ ಮಾರಿದ್ದೀನಿ.
ಮಾರಿದ್ದೀರಾ? ಹ್ಮ್
ನಮ್ಗೆ ಯಾಮಾರಿಸಿದ್ರು,
ಹ್ಮ್ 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 ರೈತರಿಗೆ ಜನ ಯಾಮಾರಿಸ್ತಾರ?
ಯಾಮಾರಿಸ್ತಾರೆ, ತುಂಬಾ ಇದ್ರಲ್ಲಿ ಯಾಮಾರಿಸ್ತಾರೆ.
ಹ್ಮ್ ಹ್ಮ್ ಈ ಲವಂಗ ಬೆಳೆದಿದ್ದೀರಿ ಮತ್ತು ಬಹಳಷ್ಟು ಬೆಳೆ ಬೆಳೆದಿದ್ದೀರಲ್ಲ ನೀವು, ಯಾರು ಇದು ಹುಮ್ಮಸ್ ನಿಮಗೆ ಕೊಟ್ರು?
ನನ್ನ ತಲೆಯಲ್ಲೇ ಮೂಡಿತ್ತೆ ಅದು. ಮತ್ತೊಬ್ಬ ರೈತನಕ್ಕಿಂತ ನಾವು ಕಡಿಮೆ ಆಗಿರ್ಬಾರ್ದು, ಜಮೀನ್ ಕಡಿಮೆ ಇದ್ರು ನಾವು ಮಾಡೋದೆಲ್ಲ ಒಳ್ಳೆ ರೀತಿಯಲ್ಲಿ ಶ್ರಮಪಟ್ಟು ಮಾಡೋಣ ಅಂತ ಹೇಳಿ ಮಾಡ್ತಾ ಇರೋದು ನಾವು.
100ಕ್ಕೆ 100.
100ಕ್ಕೆ 100 ನಾವು ಬೆಳೆ ಇರಬಾರ್ದು.
ಜಮೀನ್ ಕಮ್ಮಿ ಇದ್ರು ಅಡ್ಡಿ ಇಲ್ಲ, ಕೃಷಿಯಲ್ಲಿ ಕಮ್ಮಿ ಇರಬಾರ್ದು.
ನಾವು ಬೆಳೆ ಅಂತದೆಲ್ಲ ಒಂದೇ ಗಿಡ ಆಗಿರ್ಲಿ, ಅದು ಬೆಳೆದು ತೋರಿಸ್ಬೇಕು ಅನ್ನೋದೇ ನನ್ನ ಒಂದು ಗುರಿ ಇತ್ತು.
ಹ್ಮ್ ಹ್ಮ್
ಗುರಿ ಮಾಡಿದ್ದೀನಿ ಅದನ್ನ.
ಈಗ ಎಲ್ಲಿ ತೋಟನೇ ಎಷ್ಟು, 3 ಎಕರೆ ಇದೆಯಾ ನಿಮ್ದು?
ತೋಟ ನಂದು ಈಗ ಆಗ್ಲೇ ಹಾಲಿ 1 ಎಕರೆ, ಇದು ಹಳೆ ತೋಟ ಬರ್ತಾ ಇದೆ.
ಇದೆಷ್ಟು ಎಕರೆ ಇದೆ?
ಇದು ಒಟ್ಟು 3 ಎಕರೆ ಇದೆ.
3 ಎಕರೆ.
2 ಎಕರೆ ನನ್ನ ಖಾತೆ ಒಳಗೆ.
ಇದು ಯಾವ ಪಪಾಯ ಇದು?
ಇದು ಪಪ್ಪಾಯ ಇದೆ, ಹಳ್ಳಿ ಪಪ್ಪಾಯ ಇದು.
ಹಾ ಹಾ ಹಾ. ಇದಕ್ಕೇನು ಆರೈಕೆ ಕಮ್ಮಿ ಮಾಡ್ತಾ ಇದ್ದೀರಾ?
ಇಲ್ಲ, ಅದು ಅಡಿಕೆ ಗಿಡದ ಒಳಗೈತಲ್ಲ, ಬಂದಂಗೆ ಬರ್ಲಿ ಅಂತ.
ಹಾ.
ಹ್ಮ್ ಹ್ಮ್
ಅದು ಒಳ್ಳೆ ರೇಟ್ ಇದೆ ಪಪ್ಪಾಯಿ.
ಹ್ಮ್ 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 ಏನೇನ್ ಬೆಳೆ ಬೆಳೆದಿದ್ದೀರಿ ಒಂದ್ಸತಿ ಹೇಳಿ ನೋಡೋಣ.
ಲವಂಗ ಬೆಳೆದಿದ್ದೀನಿ, ದಾಲ್ಚಿನ್ನಿ ಇದೆ ನನ್ನ ಹತ್ರ, ಖಜೂರ ಇದೆ.
ಖರ್ಜೂರ.
ಖರ್ಜೂರ ಗಿಡ ಹಾಕಿದ್ದೀನಿ, ಒಂದೇ ಗಿಡ ಇದೆ.
ನಮ್ ಭಾಗದಲ್ಲಿ ಖರ್ಜೂರ ಬರುತ್ತೆ?
ಬರಲ್ಲ, ಬರುತ್ತೋ ಬರಲ್ಲ ಗೊತ್ತಿಲ್ಲ, ಕೊನೆ ಬಂದಿದೆ ಇವಾಗ.
ಖರ್ಜೂರ ಗಿಡ ಅಂತ ಗ್ಯಾರಂಟಿ ಇದೆಯಾ?
ಗ್ಯಾರಂಟಿ ಇದೆ, ಗ್ಯಾರಂಟಿ.
ನೋಡೋಣ ಬನ್ನಿ. ಖರ್ಜೂರ ಗಿಡ ಈ ನಮ್ ಭಾಗದಲ್ಲಿ
ಬರ್ತೈತೆ ಇಲ್ಲ ನನಗೆ ಗೊತ್ತಿಲ್ಲ, ಕೊನೆ ಬಂದಿದೆ.
ಹೌದಾ?
ಹೌದು.
ದೃಢೀಕರಿಸಿದಾರ ಯಾರಾದ್ರು ಖರ್ಜೂರ ಅಂತ ಹೇಳಿ?
ಖರ್ಜೂರ ಅಂತ ಅದೇ ನಿಮ್ಮಂಗ ಒಬ್ರು ಸ್ನೇಹಿತ ಬಂದು ಇದು ಖರ್ಜೂರನೇ ಅಂತ ಅಂದ್ರೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇದ್ದಿರಲ್ಲ ನಾನು.
ನೋಡೋಣ.
ಇದು ಲವಂಗನೇ ನೋಡಿ ಸರ್, ಇದು ಲವಂಗನೇ ಈ ಗಿಡ.
ಇದು ಲವಂಗನ. ಎಷ್ಟು ಗಿಡ ಇದೆ ಲವಂಗದ್ದು?
ಇದು ಕಾಯಿ ಬಿಟ್ಟಿಲ್ಲ.
ಎಷ್ಟು ಗಿಡ ಇದೆ?
ಅದು 11 ಗಿಡ ಹಾಕಿದೆ, ಅದು ಇಲ್ಲ, ಒಂದ್ 3 ಗಿಡ ಇದಾವೆ, ಎಲ್ಲ ಹೋಗ್ಬಿಡ್ತು.
ಹ್ಮ್ ಹ್ಮ್ ಇದು ಖರ್ಜೂರ ಅಂತೀರಾ?
ಖರ್ಜೂರ.
ಮೇಲ್ಗಡೆ ಭಾಗ ನೋಡಿದ್ರೆ ಖರ್ಜೂರ ಕಣ್ಣೇ ಕಾಣ್ತಾ ಇದೆ.
ಅದೇ ಅದೇ ಅದೇ. ಏನೋ ಮುಳ್ಳಿದಾವೆ.
ಮುಳ್ಳು ಹುಷಾರಿ ಬೇಕು.
ಹುಷಾರಿ ಹುಷಾರಿ, ಮುಳ್ಳು
ಖರ್ಜೂರ ಗಿಡ ಅಂತ ದೇವರಾಜಣ್ಣ ಹೇಳ್ತಾ ಇದ್ದಾರೆ. ವೀಕ್ಷಕರೇ, ತಾವು ಸಹ ಹೇಳ್ಬೋದು, ಅವರಿಗೂ ಕನ್ಫರ್ಮ್ ಇಲ್ಲ, ಡೌಟ್ಫುಲ್ ಅಲ್ಲಿ ಇದ್ದಾರೆ.
ಹೌದು, ಡೌಟ್ ಅಲ್ಲಿ ಇದ್ದೀನಿ.
ಅವರಿಗೂ ಡೌಟ್ ಇದೆ, ನೀವು ಸಹ ತಿಳಿಸ್ಬೋದು ಇದು ಯಾವ ಗಿಡ ಅಂತ ಹೇಳಿ. ಇಲ್ಲಿ ನೋಡಿ, ಇದು
ಗೊನೆ ಬರ್ತಿದೆ, ಒಳಗಡೆನೂ ಇದೆ.
ಈ ತರ ಗೊನೆ ಬರುತ್ತೆ. ತಾಳೆ ಗಿಡದ್ದು ಈ ತರನೇ ಬರುತ್ತೆ, ಸ್ವಲ್ಪ ದಪ್ಪ ಬರುತ್ತೆ.
ಅಂದ್ರೆ ಕಾಯಿ ದಪ್ಪ ಬರುತ್ತೆ ಅದು.
ಇದು ಸ್ವಲ್ಪ ಸಪೂರ ಬಂದಿದೆ. ನಿಮಿಗೂ ಡೌಟ್ ಇದೆ, ನಮಿಗೂ ಡೌಟ್ ಇದೆ.
ನನಗೆ ಡೌಟ್ ಇದೆ.
ಈ ಮುಳ್ಳೆಲ್ಲ ನೋಡಿದ್ರೆ ಹೌದು ಅಂತ ಅನಿಸ್ತಾ ಇದೆ.
ಯಾಕೆಂದ್ರೆ ನನಗೆ ಅದೇ ಅವ್ರು ಹೇಳೋದು ಅಷ್ಟೇ, ಮುಳ್ಳು ನೋಡಿದ್ರೆ ಹೌದು, ಯಾವುದೇ ಕಾರಣಕ್ಕೂ ಅದು ಖಜೂರನೇ ಅಂತಾರೆ. ಎಲೆ ಬಳ್ಳಿ ಸಾಕಿದೀವಿ.
ಎಷ್ಟು ವರ್ಷದಿಂದ ಫಸಲು ಬರ್ತಾ ಇದೆ ಅದ್ರೊಳಗೆ?
ಅದು ಹೋದನೇ ವರ್ಷ ಒಂದು ಕೊನೆ ಬಂದಿತ್ತು, ಅದು ಕಾಯಿ ನಿಂತಿರಲ್ಲ. ಈ ಸರಿ ಸ್ಟಾರ್ಟ್ ಆಯ್ತು ಅದು.
ಬುಡ ಬಿಡಿಸಿ ಈ ತರ ಇದು ತೊಗಟೆ ಬಂದ್ರೆ ಮಾತ್ರ ಅದು ಮೇಲೆ ಇರೋದು, ಮತ್ತೆ ಹಣ್ಣು ಇದಾಗೋದು.
ಹಾಂ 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 ಹಾಂ
ಮತ್ತೆ ಆ ಗಿಡದ ವಿಶೇಷತೆ ಏನಂದ್ರೆ, ಒಂದು ವೇಳೆ ಖರ್ಜೂರನೇ ಆಗಿದ್ರೆ ಇದು ಹೀಟಿಗೆ ನಿಲ್ಲದು, ತಣ್ಣು ಬರಲ್ಲ.
ತಣ್ಣದಕ್ಕೆ ನಿಲ್ಲಲ್ಲ.
ಇದು ಹೀಟ್ ಇದ್ರೆ ಮಾತ್ರ, ಹೀಟ್ ಭಾಗದಲ್ಲಿ ಬಿಸಿಲಿನ ಶಾಖ ಜಾಸ್ತಿ ಇರುತ್ತಲ್ಲ, ಆ ಭಾಗಕ್ಕೆ ಬರುತ್ತೆ. ಇದು ಯಾವ್ದಾದ್ರು ಅದೇ ತರದಲ್ಲಿ ಯಾವ್ದಾದ್ರು ಬೇರೆ ಗಿಡ ಆದ್ರೂ ಇರ್ಬೋದು.
ನೋಡೋಣ, ಇರ್ಬೋದು.
ಖರ್ಜೂರ ಅನ್ನೋ ಒಂದು ಅಭಿಪ್ರಾಯ ಹೇಳ್ತಾ ಇದ್ದಾರೆ. ನಮಿಗೂ ಸಹ 50-50 ಡೌಟ್ ಇದೆ, ಈ ತರ ಖರ್ಜೂರ ಬರುತ್ತೆ, ಆದ್ರೆ ಈ ವಾತಾವರಣದಲ್ಲಿ ಖರ್ಜೂರ ಬರಲ್ಲ ಅನ್ನೋದು ಮಾತಿದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಬಂದು ಖರ್ಜೂರನ ಏನೋ ಅಂತ ನೋಡಿ ಮತ್ತೊಂದು ವಿಡಿಯೋ ಮಾಡೋಣಂತೆ.
ನೋಡಿ ಮಾಡೋಣ ಮಾಡೋಣ.
ದೇವರಾಜಣ್ಣ, ಕಡೆಯದಾಗಿ ನಮ್ಮ ವೀಕ್ಷಕರಿಗೆ, ಕೃಷಿಕರಿಗೆ, ನಿಮ್ಮ ಸ್ನೇಹಿತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಎಲ್ಲ ರೈತರಾದರೂ ಶ್ರಮದಿಂದ ದುಡಿಬೇಕು, ಅದನ್ನ ನಂಬಿ ಇರಬೇಕು. ಅಡಿಕೆ ಗಿಡ ನಟ್ಟೆ ನಂದು ಬಂದಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಂಡ್ರೆ ಅದು ಬರಲ್ಲ. ನಾವು ನಿದ್ರೆ ಮಾಡ್ತಾ ಮಲ್ಕೊಂಡ್ರೆ ಅದು ಬರಲ್ಲ. ಅದಕ್ಕೆ ಸಂತೋಷದಿಂದ ಅದಕ್ಕೆ ಏನೇನು ಆಹಾರ ಬೇಕು, ನೀರು ಎಷ್ಟು ಬೇಕು ಅದನ್ನು ಕೊಟ್ಟರೆ ಮುಂದೊಂದು ದಿವಸದಲ್ಲಿ 6 ವರ್ಷದ ನಂತರ ನಮ್ಮನ್ನು ಸಾಕುತ್ತೆ ಅದು ಅಡಿಕೆ.
ನಾವು ಮಕ್ಕಳಿಗೆ ಯಾವ ತರ ಸಾಕ್ತಿವಿ ಅದೇ ತರ ನಮ್ಮ ಕೃಷಿ ಜಮೀನಿನಲ್ಲಿರುವ ಬೆಳೆಗಳಿಗೂ ಸಾಕ್ಬೇಕು ಅಂತೀರಿ.
ಅದನ್ನ ಸಾಕ್ಬೇಕು ಸಾಕ್ಬೇಕು.
ಅವಾಗ ಮಾತ್ರ ನಮ್ಮ ಜೀವನದ ಆಧಾರವಾಗಿ ನಮ್ ಜೊತೆಗೆ ನಿಲ್ತವೆ.
ಆಗ ಉಳ್ಕೊಳತ್ತೆ ಅದು, ಉಳ್ಕೊಳತ್ತೆ. ನಮ್ಮ ತಂದೆಯವ್ರು ಜಮೀನು ಮಾಡಿಟ್ಟು ಹೋದ್ರು, ಅಲ್ಪ ಸ್ವಲ್ಪನ ಖಾಲಿ ಜಮೀನು ಮಾಡಿಟ್ಟು ಹೋದ್ರು. ನಾವು ಇವಾಗ ಬುದ್ಧಿವಂತಿಕೆ ಎಲ್ಲ ಖರ್ಚು ಮಾಡಿ ಬೋರೋ ಮತ್ತೊಂದು ಕೊರ್ಸ್ಕೊಂಡು ಇಷ್ಟೊಂದು ತೋಟ ಗೀಟನೆಲ್ಲ ಮಾಡ್ಕೊಂಡಿದ್ದೀವಿ. ಸಣ್ಣ ಸಣ್ಣ ಹಣ್ಣಿನ ಗಿಡ, ನಮ್ಮ ಉಪಯೋಗಕ್ಕೆ ಬರೋ ಅಂಥದ್ದು ಗಿಡ, ಮನೆ ಸಂಸಾರಕ್ಕೂ ಬೇಕು ಅಂತ ಹೇಳಿ ಮಾಡಿದ್ದೀವಿ. ನಮಗೆ ಹೆಚ್ಚಾಗಿದೆ ನಾವು ಮಾರ್ಕೆಟಿಗೆ ಕೊಡ್ತಾ ಇದ್ದೀವಿ.
ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ನಮ್ಮ ದೇವರಾಜಣ್ಣ ಇವತ್ತು ನಮ್ಮ ಅತಿಥಿಯಾಗಿದ್ರು.
ಧನ್ಯವಾದ.
ಮುಕ್ತ ಮನಸ್ಸಿನಿಂದ ವಿಶೇಷವಾಗಿ ತೆಂಗಿನ ಬೆಳೆ ಯಾವ ತರ ಬೆಳಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತಿನ ವಿಡಿಯೋ ಅವ್ರ ಜೊತೆ ನಾವು ಹಂಚ್ಕೊಂಡ್ವಿ. ಅದ್ರ ಜೊತೆಗೆ ಅವರ ಜಮೀನಿನಲ್ಲಿರುವಂತಹ ಅಡಿಕೆ ಗಿಡ, ಬಾಳೆ ಗಿಡ, ಲವಂಗ ಗಿಡ, ಮತ್ತೆ ಖರ್ಜೂರ ಗಿಡ ಇದೆ ಅಂತಾನು ತೋರಿಸಿದ್ರು. ಚಿಕ್ಕು ಗಿಡ ಇದೆ ಅವ್ರ ಬಳಿ, ಪಪ್ಪಾಳೆ ಗಿಡ ಇದೆ, ಲಿಂಬು ಗಿಡ ಇದೆ, ಗೇರು ಗಿಡ ಇದೆ. ಈ ತರ 10 ಹಲವು ಬೆಳೆಗಳನ್ನು ಬೆಳೆಯುತ್ತಾ ತಮ್ಮ ಕೃಷಿ ಜಮೀನಿನನ್ನು ತಮ್ಮ ಸ್ವಂತ ಜೀವನ ಅಂತ ತಿಳ್ಕೊಂಡು ಅವರು ವಿಶ್ವಾಸ ಚಿಕ್ಕು ಹೇಳಿದೆ,
ಚಿಕ್ಕ ಹೇಳಿದೆ. ಹಾಂ ಹಾಂ.
ಕೃಷಿ ಜಮೀನನ್ನು ಸ್ವಂತ ಜೀವನ ಅಂತ ತಿಳ್ಕೊಂಡು ಅವರು ವ್ಯವಸಾಯ ಕೃಷಿ ಜೀವನ ಮಾಡ್ತಾ ಇದ್ದಾರೆ. ಅವರ ಜೀವನದಲ್ಲಿ ಆ ಭಗವಂತ ಯಶಸ್ಸು ನೀಡಲಿ, ಮುಂದಿನ ದಿನಮಾನಗಳಲ್ಲಿ ಅಧಿಕ ಲಾಭ ಗಳಿಸುವ ಕೃಷಿಕರು ಯಶಸ್ಸಿನ ಕೃಷಿಕರಾಗ್ಲಿ ಅಂತ ಹಾರೈಸ್ತಾ, ಜೊತೆಗೆ ನಾನು ಇವರಿಗೆ ಆ ಭಗವಂತ ಆಯಸ್ಸು, ಆರೋಗ್ಯ, ಯಶಸ್ಸು ಪ್ರಾಪ್ತಿಸ್ಲಿ ಅಂತ ಆಶಿಸ್ತಾ ಇವತ್ತಿನ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಅಣ್ಣ, ನಿಮಗೆ ಧನ್ಯವಾದ.
ಧನ್ಯವಾದಗಳು.